Nammuru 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 Nammuru.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ Nammuru.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ Nammuru ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ Nammuru ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಅದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಹೆಬ್ಬಲಗುಪ್ಪೆ ಗ್ರಾಮ ಪಂಚಾಯಿತಿಯ ಹೆಬ್ಬಲಗುಪ್ಪೆ ಗ್ರಾಮದ ಚುನಾಯಿತ ಪ್ರತಿನಿಧಿಗಳಾದ ಶ್ರೀಯುತ ಕೃಷ್ಣ HB ರವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು, ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ Nammuru ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
Thank you sir.
ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಸರ್, ನಾನು ಹೆಬ್ಬಲಗುಪ್ಪೆ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾಗಿದ್ದೀನಿ, ಈಗ ಹಾಲಿ ಸದಸ್ಯರಾಗಿದ್ದೀನಿ.
ಹ್ಮ್ ಹ್ಮ್
ನಾನು ಹೆಬ್ಬಲಗುಪ್ಪೆಯಲ್ಲಿ ಒಬ್ಬ ವಾರ್ಡ್ ನಂಬರ್ 4ರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಕಾರ್ಯನಿರ್ವಹಿಸ್ತಿದ್ದೀನಿ.
ಹ್ಮ್ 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 ಸರ್, ತಮ್ಮ ಗ್ರಾಮದ ಬಗ್ಗೆ ಮತ್ತು ಗ್ರಾಮದ ಇತಿಹಾಸದ ಬಗ್ಗೆ, ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ವಾಸಿಸ್ತಾ ಇದೆ ಅದರ ಬಗ್ಗೆ ತಿಳಿಸೋದಾದ್ರೆ.
ನನ್ನ ಹೆಸರು ಕೃಷ್ಣ ಅಂತ. ಸರ್, ನಮ್ಮ ಗ್ರಾಮದಲ್ಲಿ ಟೋಟಲ್ ಒಂದು 10,000 ಜನಸಂಖ್ಯೆ ಇದೆ.
ಹ್ಮ್
ಅದರಂತೆ ನಮ್ಮ ಗ್ರಾಮ ಪಂಚಾಯತಿಗೆ ಹೆಬ್ಬಲಗುಪ್ಪೆ ಗ್ರಾಮದಲ್ಲೇ ಒಂದು 10 ಜನ ಮೆಂಬರ್ ಜನಪ್ರತಿನಿಧಿಗಳಿದ್ದಾರೆ.
ಹ್ಮ್ 10 ಜನ.
10 ಜನ ಇದ್ದಾರೆ,
ಹ್ಮ್ ಹ್ಮ್ ಒಂದು 10,000 ಜನಸಂಖ್ಯೆ ವಾಸಿಸ್ತಾ ಇದೆ.
ವಾಸಿಸ್ತಾ ಇದ್ದಾರೆ.
ಸರ್, ಗ್ರಾಮದ ಒಂದು ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ ಗ್ರಾಮದಲ್ಲಿ ಸುತ್ತಮುತ್ತ ನೈಸರ್ಗಿಕ ಬಗ್ಗೆ ಹೇಳೋದಾದ್ರೆ ಸುತ್ತಮುತ್ತ ಗದ್ದೆ ಇದೆ, ನೀರಾವರಿ ಕಬಿನಿ ಡ್ಯಾಮ್ ಇರೋದ್ರಿಂದ ಸುತ್ತಮುತ್ತ ನೀರಾವರಿ ವಾತಾವರಣ ಚೆನ್ನಾಗಿದೆ, ಬೆಟ್ಟ ಗುಡ್ಡಗಳು ಚೆನ್ನಾಗಿದೆ, ಸುತ್ತ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಮ್ಮ ಗ್ರಾಮ Hebbalaguppe ಗ್ರಾಮದಲ್ಲಿ ಬಹಳ ತುಂಬಾ ಚೆನ್ನಾಗಿದೆ.
ಕಬಿನಿ ಡ್ಯಾಮ್ ಇರೋದ್ರಿಂದ ತಾವು ಗದ್ದೆಯ ಒಂದು ಆಶ್ರಯದಲ್ಲಿ ಭತ್ತ ಆಗಿರ್ಬೋದು, ಇತರೆ ಫಸಲುಗಳನ್ನಾಗಿರ್ಬೋದು ಬೆಳ್ಕೊಂಡು ಅದರ ಒಂದು ಉಪಯೋಗವನ್ನು ಪಡ್ಕೋತಾ ಇದ್ದೀರಾ.
ಪಡ್ಕೋತಾ ಇದ್ದೀವಿ.
ಪ್ರಸ್ತುತ ಗ್ರಾಮದ ಮೂಲಭೂತ ಸೌಕರ್ಯಗಳ ವಿವರ ಆಗಿರ್ಬೋದು, ಅದರ ಒಂದು ನಿರ್ವಹಣೆ ಆಗಿರ್ಬೋದು, ಅದು ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಮೂಲಭೂತ ನಿರ್ವಹಣೆಗಿಂತ ನಾವು ಹೆಚ್ಚಾಗಿ ನಾನು 2012ರಲ್ಲಿ ಗೆದ್ದಿರ್ಬೇಕಾದ್ರೆ ಅವಾಗ ನಮ್ಮ Hebbalaguppe ಗ್ರಾಮದಲ್ಲಿ 2 ವಾರ್ಡ್ ಇತ್ತು. ಇವಾಗ ನಂತರ 4 ವಾರ್ಡ್ ಆಗಿದೆ. ನಾನು ಆವಾಗ ಮೊದಲನೇ ವಾರ್ಡಲ್ಲಿ ನಿಂತು ಗೆದ್ದಿದ್ದಾಗ ಅವಾಗ ನಾನು ಉಪಾಧ್ಯಕ್ಷರಾಗಿದ್ದೆ. ಜನಗಳಿಗೆ ಮೂಲ ಸೌಕರ್ಯ ಅಂದ್ರೆ ಇಲ್ವೇ ಇರ್ಲಿಲ್ಲ. ಬೈಲಿಗೆ ಹೋಗೋದು ಅಂತ ಊರನ್ನೇ ಬಹಳ ಇದಾಗಿತ್ತು. ತದರಲ್ಲಿ ನಾನೊಬ್ಬ ಜನಪ್ರತಿನಿಧಿಯಾಗಿದ್ಕೊಂಡು ನಮ್ಮ ಎಷ್ಟೆಷ್ಟು ಜನ ಹಿಂದೂ ಜನಕ್ಕೆ ಸ್ವತಃ ನಾನೇ ನಿಂತ್ಕೊಂಡು ಸರ್ಕಾರದಿಂದ ಬರುವಂತಹ ಹಣದಲ್ಲಿ ಅವಾಗಿತ್ತು ಅಂದ್ರೆ 12,000 15,000 ಅಮೌಂಟ್ ಇತ್ತು ಸರ್ಕಾರದಿಂದ ಕೊಡುವಂತದ್ದು. ನಾನು ಆ ಅಮೌಂಟ್ಗೆ ಹೆಚ್ಚುವರಿಯಾಗಿ ನಾನೇ ಎಷ್ಟಾಗತ್ತೆ ಅನ್ಕೊಂಡು ನಾನೇ ಕಟ್ಟಿ ಅವರಿಗೆ ಫಲಾನುಭವಿಗಳಿಗೆ ಅದನ್ನ ನಂದು ಓಪನ್ ಮಾಡುವಂತಹ ಅದನ್ನು ನಾನು ಅವಾಗ ಮಾಡಿದ್ದೆ. ಅದಾದ ನಂತರ ಇನ್ನೊಂದು ನೆಕ್ಸ್ಟ್ ಬಾರಿ ನಾನು ನಿಂತು ಎಲೆಕ್ಷನ್ ನಿಂತಿದ್ದೆ. ಸ್ವಲ್ಪ ಹತ್ರದಿಂದ ಏನೋ ಎಲೆಕ್ಷನ್ ಹೋಯ್ತು. ಮತ್ತೆ ಅದೇ ಜನಗಳನ್ನ ಗುರುತಿಸಿ ಇಂಥವ್ರು ನಮ್ಮ ಪಂಚಾಯತಿಗೆ ಬರಬೇಕು ಅಂದು ಮತ್ತೆ ಇನ್ನೆರಡನೇ ಬಾರಿಗೆ ನನ್ನ ಆಯ್ಕೆಯಾಗಿ ನಾನು ಕಳಿಸ್ಕೊಟ್ಟಿದ್ದೆ.
ಈಗ ಎರಡನೇ ಬಾರಿಗೆ ಆಯ್ಕೆಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಾ.
ಆಮೇಲೆ ಹೆಚ್ಚಾಗಿ ನಮಗೆ ಜನವರಗಳದ್ದು ಬಹಳ ತೊಂದರೆ ಇತ್ತು, ಕೊಟ್ಟಿಗೆಗಳಿರ್ಲಿಲ್ಲ. ಅವಾಗ ನಮ್ಮ ಇಡೀ ತಾಲೂಕಲ್ಲಿ ಕೊಟ್ಟಿಗೆಗಳನ್ನದೇ ಜನಗಳಿಗೆ ಅಂದ್ರೆ ಒಂದು ಸೆಡ್ ಹಾಕೊಳ್ಳೋರು, ಆ ಜನಗಳ ಪಾಪ ದನಗಳು ಬಹಳ ಬಹಳ ಕಷ್ಟದಿಂದ ಗುಂಡಿ ಬಿದ್ದೋಗಿ ಆಗ್ತಿತ್ತು. ಅದನ್ನು ಸುಧಾ ನಾನೇ ನಿಂತ್ಕೊಂಡು ಮನ ಹೆಚ್ಚು ಕಮ್ಮಿ ನಾನು ಅವಾಗ ನಾನು ತುಂಬಾ ಕೆಲಸ ಮಾಡಿದ್ದೆ. ದನಗಳಿಗೆ ಸೆಡ್ ನಿರ್ಮಾಣ ಮಾಡೋದು, ಕೆಳಗಡೆ ಕಾಂಕ್ರೀಟ್ ಹಾಕೋದು, ತಿರಣಿ ಕಟ್ಕೊಂಡು. ಅವಾಗ ಒಂದು ಫಲಾನುಭವಿಗೆ 35,000 ಇತ್ತು.
ಹೌದು.
ನಾನೇನ್ ಸ್ವತಃ ನನ್ನ ವೆಹಿಕಲ್ಸ್ ಟ್ರ್ಯಾಕ್ಟರ್ ಅಲ್ಲಿ ಜಲ್ಲಿ ಅಂತ ಹೂಡಿ ಸೀಟ್ ತಕೊಂಡು ಫಲಾನುಭವಿಗಳ ಜೊತೆ ನಿಂತ್ಕೊಂಡು ಕೊಡೆಗಳು ಮಾಡ್ಕೊಂಡಿದ್ದೀನಿ. ಸರ್, ಮೂಲಭೂತ ಸೌಕರ್ಯ ಅಂದ್ರೆ ನಮ್ಗೆ ಸುತ್ತಮುತ್ತ ನೀರಿರೋದ್ರಿಂದ ನಮಗೆ ನೀರಿನ ಸಮಸ್ಯೆ ಇಲ್ಲ. ಬಟ್ ನಮ್ಮಲ್ಲಿ ಏನಿದೆ ಅಂದ್ರೆ ಈಗ ಜಲ ಜೀವನ್ ಮಿಷನ್ ಬಂತು, ಅದನ್ನು ಸುಧಾ ಕೆಲಸವನ್ನು ಪೂರೈಸಿದ್ದಾರೆ. ನೀರಿನ ಸಮಸ್ಯೆ ಅಂತೂ ಇಲ್ಲ ಸರ್.
ಇನ್ನು ರಸ್ತೆಯ ಬಗ್ಗೆ ತಿಳಿಸೋದಾದ್ರೆ, ರಸ್ತೆ ಮತ್ತು ಸಾರಿಗೆಯ ಬಗ್ಗೆ.
ಸರ್, ರಸ್ತೆ ಬಗ್ಗೆ ತಿಳಿಸೋದಾದ್ರೆ ನಮ್ಮ ಪಂಚಾಯಿತಿಗೆ ಬರುವಂತ ಹಣದಲ್ಲಿ ನಾವೇನು ಟಾಂಬರ್ ರಸ್ತೆ ಮಾಡಕ್ಕಾಗಲ್ಲ, ಕಾಂಕ್ರೀಟ್ ರಸ್ತೆ ಮಾಡಕ್ಕಾಗಲ್ಲ. ನಾವು ಬರೋಂಥದ್ರಲ್ಲಿ ಏನಿದ್ರು ಒಂದು ಚಾರಂಡಿ ಅದನ್ನ ಕ್ಲೀನ್ ಮಾಡಿಸ್ಬೋದು. ಇಲ್ಲಾಂದ್ರೆ ಒಂದು ಬರೋಂತ ಒಂದು ಅನುದಾನ ಅಂದ್ರೆ ಒಂದು ಮೆಂಬರ್ಗೆ ಬಂದ್ರೆ ಇವತ್ತೆಲ್ಲ ಒಂದು 70-80 ಸಾವಿರ ಒಂದು ವರ್ಷದಲ್ಲಿ ಬರ್ತದೆ. ಅದ್ರಲ್ಲಿ ನಾವೇನು ಮಾಡಕ್ಕಾಗಲ್ಲ, ಮಾಡಿರೋಂಥದ್ನ ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬೋದು.
ಸಾರಿಗೆ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ ತಮ್ಮೂರಲ್ಲಿ?
ಸಾರಿಗೆ ವ್ಯವಸ್ಥೆ, ಬಸ್ ವ್ಯವಸ್ಥೆ ಚೆನ್ನಾಗಿದೆ.
ತಮ್ಮ ಗ್ರಾಮದಲ್ಲಿ ಒಂದು ನೈರ್ಮಲ್ಯ ನಿರ್ವಹಣೆ ವ್ಯವಸ್ಥೆ ಆಗಿರ್ಬೋದು, ಕಸ ವಿಲೇವಾರಿ ನಿರ್ವಹಣಾ ವ್ಯವಸ್ಥೆ ಆಗಿರ್ಬೋದು, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ನಮ್ಮಲ್ಲಿ ಈಗ ಕಸದ ಬಗ್ಗೆ ನಮಗೆ ಒಂದು NRGಲಿ ಒಂದು ಶೆಡ್ನ ಕಟ್ಟಬೇಕು ಅಂತ ಕೊಟ್ಟಿದ್ರು.
ಹ್ಮ್.
ಈಗ ಏನಾಗಿದೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ರೂಲ್ಸ್ ಚೇಂಜ್ ಮಾಡ್ತಾ ಇದೆ.
ಹ್ಮ್. ಯಾವ ತರ?
ಯಾವ ತರ ಅಂದ್ರೆ NRG ಫಲಾನುಭವಿಗಳೇ ಇರಬೇಕು, ಫಲಾನುಭವಿಗಳೇ ಬರಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಬೆಳಿಗ್ಗೆ ಟೈಮು ಒಂದ್ಸತಿ GPS ಮಾಡಬೇಕು, ಫಲಾನುಭವಿನ ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅವರೇ ಮಾಡಬೇಕು. ಮತ್ತೆ ಸಾಯಂಕಾಲ ಟೈಮ್ 3 ಗಂಟೆ ಒಂದ್ಸತಿ ಅವರೇ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್.
ಏನೋ ಸ್ವಲ್ಪ ತೊಂದರೆಗಳಾಗ್ತಾ ಐತೆ. NRG ಕೆಲಸ ಮಾಡೋಕೆ ಯಾರು ಮುಂದೆ ಬರ್ತಾ ಇಲ್ಲ ಈಗ.
ಮುಂದೆ ಬರ್ತಾ ಇಲ್ಲ. ಹ್ಮ್.
ಹಾಗಾಗಿ ಸ್ವಲ್ಪ ಅದ್ರಲ್ಲಿ ಸ್ವಲ್ಪ ಕಸ ಇಳುವರಿ ಸ್ವಲ್ಪ ವಿಳಂಬ ಆಗ್ತಾ ಇದೆ.
ಹ್ಮ್ ಹ್ಮ್. ಅದಕ್ಕೆ ಹಸಿ ಕಸ ಮತ್ತೆ ಒಣ ಕಸಕ್ಕೆ ಸೆಪರೇಟ್ ಆದಂತಹ ಡಬ್ಬಿಗಳು ಕೊಟ್ಟಿದೆ.
ಒಣ ಕಸಕ್ಕೆ ನಮಗೆ ಆ ವೆಹಿಕಲ್ಸ್ ಬಂದಿದೆ, ಸೆಡ್ ನಿರ್ಮಾಣ ಆಗಿಲ್ಲ, ಸೆಡ್ ಆಗಿಲ್ಲ.
ಹ್ಮ್ ಹ್ಮ್. ಇನ್ನು ಶೆಡ್ ಆಗಿಲ್ಲ.
ಅದನ್ನ ಟೆಂಡರ್ ಕೊಡ್ಬೇಕು ಅಂತಾರೆ, ಟೆಂಡರ್ ಅವ್ರು ಬರೋದು ಅವರು ಸುಧಾ ಮುಂದಕ್ಕೆ ಬರ್ತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಟೆಂಡರ್ ಒಳಗೆ ನಾಳೆ ನಾಳೆ ದಿನ NMR ತಗೊಡ್ಬೇಕಲ್ಲ ಜನಗಳು, ಅವ್ರು ಮುಂದೆ ಬರ್ತಿಲ್ಲ.
ಹೌದು ಹೌದು.
ಅದರಿಂದ ಸೆಡ್ ಒಂದು ಬ್ಯಾಲೆನ್ಸ್ ಇದೆ,
ಹ್ಮ್ ಹ್ಮ್. ಶೆಡ್ ಒಂದು ಬ್ಯಾಲೆನ್ಸ್ ಇದೆ, ಉಳಿದಿದ್ದೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದೀರಾ.
ಕಾರ್ಯನಿರ್ವಹಿಸ್ತಾ ಇದೆ. ಆಟೋ ಮಾಮೂಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಐತೆ.
ಡಂಪಿಂಗ್ ಎರಡು ಯಾವ್ದ್ರ
ಡಂಪಿಂಗ್ ಏನಂದ್ರೆ ತಗೊಂಡೋಗಿ ಒಳ ಸೈಡಲ್ಲೋ ಇನ್ನೊಂದ್ ಸೈಡಲ್ಲೋ ಇಲ್ಲ ಹಳ್ಳ ಇದ್ರೆ ಹಳ್ಳ ಕಡೆಗೆ ಮುಚ್ಚುತ್ತಾರೆ.
ಹ್ಮ್. ಅದ್ರ ಬಗ್ಗೆ ಸೆಪರೇಟ್ ಒಂದು ಡಂಪಿಂಗ್ ಯಾರ್ಡ್ ಮಾಡಿದ್ರೆ ಅನುಕೂಲ ಆಗುತ್ತಲ್ವಾ?
ಡಂಪಿಂಗ್ ಅಂದ್ರೆ ಸರ್ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಹಳ್ಳಿ ಇರೋದ್ರಿಂದ ಜನಗಳು ಜಮೀನ್ ಪಕ್ಕದಲ್ಲಿ ತಗೊಂಡೋಯ್ತು ಅಂದ್ರೆ ಜಮೀನವ್ರು ಗಲಾಟೆ ಮಾಡ್ತಾರೆ.
ಹ್ಮ್. ಹ್ಮ್.
ನಾವು ಏನ್ ಎಲ್ಲಿದೆ ನಮ್ಮ ಊರಿನ ಪಕ್ಕದಲ್ಲಿ ಎಲ್ಲೂ ವೇಸ್ಟ್ ಆಗಿ ಜಾಗ ಇದೆ ಅಂತ ಹಳ್ಳದಲ್ಲಿ ನೋಡ್ಕೊಂಡು ಹಳ್ಳಕ್ಕೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್. ಆದ್ರೂ ಅದಕ್ಕೆ ಅಂತ ಒಂದು ಸೆಪರೇಟ್ ಆದಂತ ಡಂಪಿಂಗ್ ಯಾರ್ಡ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದರಲ್ಲಿ ಒಂದು ನೈರ್ಮಲ್ಯ ವ್ಯವಸ್ಥೆ ಬಗ್ಗೆ ನಾವು ಗಮನ ಹರಿಸ್ಬೋದು.
ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ. ಹೌದೌದು. ಈಗ ಅದ್ರ ಜಾಗನೂ ತೋರಿಸಿದ್ದೀವಿ ನಾವು, ಕೆರೆ ಪಕ್ಕದಲ್ಲಿ 1 ಎಕರೆ ಜಾಗನ ತೋರಿಸಿದೀವಿ ಸೆಡ್ ನಿರ್ಮಾಣಕ್ಕೆ, ಹಸಿ ಕಸ ಒಣ ಕಸ ಅನ್ನೋದಕ್ಕೆ ತೋರಿಸಿದ್ದೀವಿ.
ಹ್ಮ್. ಹೌದು. ಹ್ಮ್.
ಅದು ಸರ್ಕಾರ ಏನ್ ಮಾಡಿದೆ ಅಂದ್ರೆ ನಮ್ಗೆ ಈಗ ಟೆಂಡರ್ ಮೂಲಕ ಮಾಡ್ಬೇಕು ಅಂತ ಕೊಟ್ಟಿದೆ.
ಹ್ಮ್. ಹ್ಮ್.
ಟೆಂಡರ್ ಏನ್ ಮಾಡ್ತಾರೆ, ಎನರ್ಜಿ ಕೆಲಸ ಮಾಡಕ್ಕೆ ಅಂತ ಮುಂದೆ ಬರ್ತಾ ಇಲ್ಲ, ಹಾಗೆ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್.
ಅದನ್ನ ಈ ರೀತಿ ತೊಂದರೆಗಳಾಗ್ತಾ ಇದೆ.
ಅದೇ ಅವರೊಬ್ಬರಿಂದ ಈ ರೀತಿಗಳ ತೊಂದರೆಗಳಾಗ್ತಾ ಇದೆ. ಆ ಡಂಪಿಂಗ್ ಯಾರ್ಡ್ ಮಾಡೋದ್ರಿಂದ ನಿಮ್ಗೆ ಅದರಲ್ಲಿ ಸ್ವಲ್ಪ ಹಣದ ಒಂದು ಇದನ್ನು ಸಹ ತಾವು ನೋಡ್ಕೋಬಹುದು.
ಮಾಡ್ಕೋಬಹುದು.
ಯಾಕೆಂದ್ರೆ ತುಂಬಾ ಕಡೆ ಈಗ ಡಂಪಿಂಗ್ ಯಾರ್ಡ್ಗಳನ್ನ ಮಾಡಿ ಅದರಲ್ಲೂ ಸಹ ಹಣವನ್ನ ಗಳಿಸಿ ಅದನ್ನ ತಮ್ಮ ಊರಿನ ಕಾರ್ಯಗಳಿಗೆ ಬಳಸ್ಕೋಬಹುದು.
ಹೌದು
ಸರ್, ಮುಂದಿನದಾಗಿ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಲಭ್ಯ ಇರುವ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಸರ್, ನಾನು ಶಿಕ್ಷಣ ಬಗ್ಗೆ ಹೇಳೋದಾದ್ರೆ ನಮ್ಮ ಗ್ರಾಮದಲ್ಲೇ ಅಂದ್ರೆ ಸ್ಕೂಲ್ ಹೈಸ್ಕೂಲ್ ಹೇಳಿದ್ರೆ ಮಕ್ಕಳಿಗೆ ಟೀಚರ್ಸ್ಗಳಿಗೆ ಹೇಳೋದು ಒಂದೇ.
ಹ್ಮ್. ಹ್ಮ್.
ನಾನು ಹೆಣ್ಣು ಮಕ್ಕಳು ಫಸ್ಟ್ ಅಂತಾರೆ, ಗಂಡು ಮಕ್ಳು ಯಾಕೆ ಬರ್ತಾ ಇಲ್ಲ ಮುಂದಕ್ಕೆ?
ಹ್ಮ್.
ಇವತ್ತು ನಮ್ಮ ಗಂಡು ಮಕ್ಳು SSLCಲಿ ನಮ್ಮ ಹೆಣ್ಮಕ್ಳೆಲ್ಲ ಹೆಚ್ಚು ಕಮ್ಮಿ ಒಂದು 30 ಸೀಟ್ ಇದ್ರೆ ಒಂದು ಅವರೇ ಒಂದು 27 ಸೀಟ್ ಪಾಸ್ ಆಗಿದ್ರೆ ಗಂಡು ಮಕ್ಳು ಬರೀ 2 ಸೀಟ್.
ಹ್ಮ್.
ಅದನ್ನ ಯಾಕೆ ಅಂತ ಕೇಳಿದ್ರೆ, ನಾವು ಈಗ ಹೆಣ್ಮಕ್ಳಿಗೇನು ಬೇರೆ ಪಾಠ ಮಾಡಲ್ಲ, ಗಂಡು ಮಕ್ಳಿಗೇನು ಪಾಠ ಏನು ಮಾಡಲ್ಲ ನಾವು.
ಹೌದು. ಹೌದು.
ಅದು ತಂದೆ ತಾಯಿಗಳು ಅವ್ರನ್ನ ಬೆಳೆಸೋ ರೀತಿಲಿ ಇರ್ತದೆ ಅಂತ ಹೇಳ್ತಾರೆ. ನಾವು ಕೆಲವು ಮಕ್ಕಳಿಗೆ ಹೇಳ್ತೀವಿ, ಬೇಡ ಕಂಡ್ರೋ ಚೆನ್ನಾಗಿ ಓದ್ರು ಮುಂದೆ ಹೋಗ್ರು ಅಂತ ಹೇಳ್ತೀವಿ.
ಹ್ಮ್. ಹೌದು.
ಅದನ್ನ ಕಲಿಸ್ಬೇಕಾಗಿರೋದು ನಮ್ಮ ಮಾತನ್ನ ಕೆಲವ್ರು ತಗೊಂಡಿದ್ದಾರೆ, ಎಷ್ಟೋ ಜನ ಮುಂದಕ್ಕೆ ಹೋಗಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಒಬ್ಬನಿಂದ ಇನ್ನೊಬ್ಬ ಹಾಳಾಗೋದು, ಈ ತರ ಹೋಗ್ತಾ ಇದೆ.
ಹ್ಮ್. ಹ್ಮ್.
ಅದನ್ನ ಅವ್ರ ತಂದೆ ತಾಯಿನೇ ಕಲ್ಸ್ಕೊಂಡು ಹೋಗ್ತಾವ ಅಂತ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಹೌದು, ಅದೊಂದು ಉತ್ತಮವಾದ ಪ್ರಶ್ನೆನೆ.
ಹೌದು, ಆಗುತ್ತೆ.
ಹೆಣ್ಮಕ್ಳು ಎಲ್ಲಾದ್ರಲ್ಲೂ ಸಹ ಮುಂದೆ ಬರ್ತಾರೆ, ಗಂಡ್ಮಕ್ಳು ಹಿಂದುಳಿತಾ ಇದಾರೆ.
ಆದ್ರೂ ಅದ್ರಲ್ಲಿ ಹೆಣ್ಣು ಮಕ್ಳು ಮುಂದಕ್ಕೆ ಹೋದ್ರು ಸುಧಾ ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಗಂಡು ಮಕ್ಕಳು ಒಂದು ನೌಕರಲ್ಲಿರೋದು ಫಸ್ಟ್ ಅವರೇ.
ಹ್ಮ್. ಆಯ್ತು, ಅದು ಒಳ್ಳೇದೇನೆ, ಬಟ್ ಆದ್ರೂನು.
ಒಳ್ಳೆ ಅಂದ್ರೆ ಹೆಣ್ಣು ಮಕ್ಕಳನ್ನ ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ತಂದೆ ತಾಯಿ ಓದು ಸುಧಾ ಹೆಣ್ಮಕ್ಳು ಮುಂದಕ್ಕೆ ಬಿಡ್ತಾ ಇಲ್ಲ.
ಹೌದು.
ಈಗ ಪಾಸ್ ಮಾಡಿರ್ತಾರೆ, ಅದೇ ರೀತಿ ಹೆಣ್ಮಕ್ಳನ್ನ ಮುಂದೆ ಬಿಟ್ಕೊಂಡ್ರೆ ಅವರು ಒಂದು
ಹ್ಮ್. ಹ್ಮ್.
ಉತ್ತಮವಾದ ಸ್ಥಾನವನ್ನು ತಲುಪ್ತಾರೆ, ಹೌದು,
ತಗೋತಾರೆ ಅವರು. ಅದು ಎರಡನೇ ಮಾತಿಲ್ಲ. ಅವ್ರು ಓದಕ್ ಬಿಡ್ತಾರೆ, ಅವ್ರೊಂದು ಹೆಸರು ಮಾಡ್ತಾರೆ ಅಷ್ಟು ಬಿಟ್ರೆ ಇನ್ನೊಂದು ಮಾಡಕ್ ಆಗಲ್ಲ ಅವ್ರಿಗೆ. ಯಾಕಂದ್ರೆ ಅಲ್ಲಿಂದ ಮದುವೆ ಮಾಡ್ಬಿಡೋ ಕಳಿಸ್ಬಿಡ್ಬೇಕು, ಈ ತರ ಮಾಡ್ತಾರೆ.
ಹೌದು. ಇನ್ನು ಆರೋಗ್ಯದ ವ್ಯವಸ್ಥೆ ಬಗ್ಗೆ ತಿಳಿಸೋದಾದ್ರೆ
ಸರ್, ಆರೋಗ್ಯದ ಬಗ್ಗೆ ತಿಳಿಸೋದಾದ್ರೆ ನಮ್ಮನಲ್ಲಿ ಒಂದು ಹಾಸ್ಪಿಟಲ್ ಇದೆ. ಡಾಕ್ಟರ್ ವಾರಕ್ಕೆ 2 ಸತಿ ಬರ್ತಾ ಇದ್ದಾರೆ, ಆಯಾಗಳಿದ್ದಾರೆ, ಆರೋಗ್ಯ ನೋಡ್ಕೊತಾ ಇದ್ದಾರೆ, ಏನ್ ಅದ್ರ ಬಗ್ಗೆ ಏನ್ ತೊಂದರೆ ಇಲ್ಲ.
ಆರೋಗ್ಯ ವ್ಯವಸ್ಥೆನೂ ತುಂಬಾ ಚೆನ್ನಾಗಿದೆ ತಮ್ಮ ಗ್ರಾಮದಲ್ಲಿ.
ಚೆನ್ನಾಗಿದೆ.
ಇನ್ನು ಸಾರಿಗೆ ವ್ಯವಸ್ಥೆ ಬಗ್ಗೆ ಮೊದಲೇ ತಿಳಿಸಿದ್ದೀರಾ, ಉತ್ತಮವಾದ ಸಾರಿಗೆ ಇದೆ,
ಬಸ್ಗಳು ಬರ್ತಾ ಐತೆ, ಹೋಗ್ತಾ ಐತೆ.
ಜನರಿಗೆ ಓಡಾಡೋದಕ್ಕೆ ಯಾವುದೇ ರೀತಿ ತೊಂದರೆಗಳು ಸಹ ಆಗ್ತಾ ಇಲ್ಲ. ಪ್ರಸ್ತುತದಲ್ಲಿ ಗ್ರಾಮದ ಒಂದು ಸಾಕ್ಷರತೆಯ ಪ್ರಮಾಣ ಯಾವ ಪ್ರಮಾಣದಲ್ಲಿದೆ ಅನ್ನೋದನ್ನ ಹೇಳೋದಾದ್ರೆ,
ಸ್ವಲ್ಪ ಗ್ರಾಮದಲ್ಲಿ ಅಂದ್ರೆ ಮೊದಲೆಲ್ಲ ನಮಗೆ ಗ್ರಾಮದಲ್ಲಿ ಬಹಳ ಹಿಂದುಳಿದಾಗಿ ಅಂದ್ರೆ ಗೊತ್ತಿರ್ಲಿಲ್ಲ ಅವಾಗ. ಒಂದು ಊಟ ಮಾಡಬೇಕಾದ್ರೂ ಸುಧಾ ಬಹಳ ಕಷ್ಟದಿಂದ ಒಂದು ವ್ಯವಸಾಯ ಮಾಡ್ಕೊಂಡು ಮಾಡ್ತಿದ್ರು. ಇವಾಗ ಅದೇ ತರ ಸ್ವಲ್ಪ ಮುಂದುವರೆದಿದೆ. ಇವಾಗ ಕಾಲ ಚೇಂಜ್ ಆಗಿದೆ, ಎಲ್ಲರೂ ಬುದ್ಧಿ ಕಲ್ತ್ಕೊಂಡಿದ್ದಾರೆ, ಯಾವ ರೀತಿ ಇರಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ.
ಎಲ್ಲರೂ ಸಾಕ್ಷರತೆಯನ್ನ ಹೊಂದಿದ್ದಾರೆ ತಮ್ಮ ಗ್ರಾಮದಲ್ಲಿ, ಉತ್ತಮ ವಿದ್ಯಾವಂತರು ತಮ್ಮ ಗ್ರಾಮದಲ್ಲಿ ಸುಮಾರು ಎಷ್ಟು ಪ್ರಮಾಣದಲ್ಲಿ ಇರ್ಬೋದು?
ಹೊಂದಿದ್ದಾರೆ, ವಿದ್ಯಾವಂತರು ಆಗಿದ್ದಾರೆ. ಸುಮಾರು 80% ಪ್ರಮಾಣದಲ್ಲಿ ಇದೆ. ಇನ್ನು 20% ಸ್ವಲ್ಪ ಮಾಡಬೇಕಾಗಿದೆ.
ತಮ್ಮ ನಿತ್ಯ ಜೀವನಕ್ಕೆ ಏನ್ ಬೇಕು ಆ ಒಂದು ಸಾಕ್ಷರತೆ 20% ಜನಗಳಿಗೂ ಸಹ ಸಿಕ್ಕಿದೆ.
ಮಾಡ್ಕೋತಾ ಇದ್ದಾರೆ. ಸಿಕ್ಕಿದೆ ಸಿಕ್ಕಿದೆ ಸಿಕ್ಕಿದೆ.
ಸರ್, ಮೊದಲೇ ತಾವು ಹೇಳಿದ್ರಿ JJM ತಮ್ಮ ಗ್ರಾಮದಲ್ಲಿ ಅಳವಡಿಕೆ ಆಗಿದೆ ಅಂತ. ಅದು ಯಾವ ಹಂತದಲ್ಲಿದೆ, ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
JJM ಬಗ್ಗೆ ಅಂದ್ರೆ ನಮಗೆ JJM ಇಂದ ನಮಗೆ ಟೋಟಲ್ ಆಗಿ ನಮಗೆ 38 ಲಕ್ಷ ನಮಗೆ ಆಗಿತ್ತು. 30-40 ಲಕ್ಷ ನಂಗೆ ಅಷ್ಟೇನು ಐಡಿಯಾ ಇಲ್ಲ ಒಂದು ಗ್ರಾಮಕ್ಕೆ.
ಒಂದು ಗ್ರಾಮಕ್ಕೆ.
ಅದ್ರ ಪ್ರಕಾರ ನಮ್ಮ ಇಂಜಿನಿಯರ್ ಆಗಿರ್ಬೋದು ಅವ್ರು ಬಂದು ಎಸ್ಟಿಮೇಟ್ ಮಾಡಿ ಎಲ್ಲೆಲ್ಲಿ ಮಾಡಬೇಕು ಅನ್ನೋದನ್ನ ಹಳೆ ಪೈಪ್ಗಳೆಲ್ಲ ತೆಗೆದು ಕಪ್ ಪೈಪ್ ಅಂತ ಬರುತ್ತೆ, ಒಂದೇ ಪೈಪ್ ಲೆಂತ್ ಹಾಕ್ಬೇಕು, ಇದು 30 ವರ್ಷದ ವಾರಂಟಿ ಅನ್ಕೊಂಡು ಅದನ್ನ ಅಳವಡಿಸಿ ನಾವೇ ನಿಂತ್ಕೊಂಡು ಆ ವಾರ್ಡ್ಗಳಲ್ಲಿ ಕೆಲಸವನ್ನ ಮಾಡಿ ಪ್ರತಿ ಒಂದು ಮನೆಗೂ ಸುಧಾ ನಲ್ಲಿಯನ್ನು ಹಾಕ್ಸ್ಕೊಟ್ಟಿದ್ದೇವೆ. ಅದಾದ ನಂತರ ನಮಗೆ ಓವರ್ ಟ್ಯಾಂಕ್ ಅಂತ ಒಂದು, ಅದು ಒಂದು ಓವರ್ ಟ್ಯಾಂಕ್ ಒಂದು ಮಾಡ್ಕೊಟ್ಟಿದ್ದಾರೆ. ಅದಾದೆಲ್ಲ ಆ ಕೆಲಸ ಎಲ್ಲ ಪೂರ್ಣ ಮುಗಿದು ಹ್ಯಾಂಡ್ ಓವರ್ ಕೊಟ್ಟು ಹೋಗಿದ್ದಾರೆ. ನೀರಿನ ತೊಂದರೆ ಇಲ್ಲ.
ಉತ್ತಮವಾದಂತಹ ನೀರು ಜನಗಳಿಗೆ ಸಿಗ್ತಾ ಇದೆ.
ಸಿಗ್ತಾ
ಒಟ್ಟಿನಲ್ಲಿ ಜಲ್ ಜೀವನ್ ಮಿಷನ್ ಒಂದು ಉತ್ತಮವಾದ
ಅದನ್ನ ನೀರನ್ನ ಅಂದ್ರೆ ವೇಸ್ಟ್ ಮಾಡ್ತಾ ಇದ್ರ ನಾವು ಹೇಳ್ತಾ ಇದ್ವಿ, ಜನ ಕೇಳ್ತಾ ಇಲ್ಲ.
ಅವರಿಗೆ ಅದ್ರ ಬಗ್ಗೆ ಒಂದು ಅರಿವನ್ನ ತಾವು ಮೂಡಿಸ್ಬೇಕು.
ನಾವು ಮೂಡಿಸಿದ್ರು ಸುಧಾ ಅದೇ ನೀರನ್ನ ನಲ್ಲಿಗಳು ಹಾಕಿ ಕ್ಯಾಪ್ ಹಾಕಿ ಮೀಟರ್ ಹಾಕಿ ಕೊಟ್ಟಿದ್ರು ಸುಧಾ ಅವ್ರೇನ್ ಮಾಡ್ತಾರೆ, ನೀರು ಅರಿವು ಗೊತ್ತಿಲ್ಲ ಅಂದ್ರೆ ಏನ್ ಗೊತ್ತಿಲ್ಲ ಅಂದ್ರೆ ಅವರಿಗೆ ನೀರು ಸುತ್ತಮುತ್ತ ನೀರಿದೆ Hebbalaguppe ಯಲ್ಲಿ.
ಹೌದು.
ಅದು ಯಾಕಂದ್ರೆ ನಮ್ಗೆ ಕುಡಿಯೋಕ್ಕೋಸ್ಕರ ಫಿಲ್ಟರ್ ಕೊಡ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನೀರನ್ನ ಡ್ರೈನೇಜ್ ಬಿಟ್ಬಿಟ್ಟು ಬಟ್ಟೆ ಒಗೆಯೋದು, ಆನ್ ಅದನ್ನ ಆಫ್ ಮಾಡಂಗಿಲ್ಲ. ಇದೊಂದು ಸಮಸ್ಯೆ ಹೇಳಿಸೋದು ಅದನ್ನ ಬಗೆಹರ.
ಜನಗಳಿಗೆ ಅದರ ಬಗ್ಗೆ ಒಂದು ಉತ್ತಮವಾದಂತಹ ಅರಿವನ್ನ ಮೂಡಿಸಿದ್ರೆ ಅವರು ಮಾಡೋದಿಲ್ಲ.
ನಾವು ಎಲ್ಲದಾರು ಹೇಳಿದೀವಿ, ತಿಳ್ಕೋಬೇಕು.
ಅರಿವಿನ ಕೊರತೆ ಇರೋದ್ರಿಂದ ಆ ರೀತಿ ಮಾಡ್ತಾ ಇದ್ದಾರೆ.
ಹೌದೌದು.
ಅವ್ರಿಗೆ ಅರಿವನ್ನ ಮೂಡಿಸಿದ್ರೆ ಖಂಡಿತವಾಗಿ ಆ ರೀತಿ ಮಾಡೋದಿಲ್ಲ. ಅಂದ್ರೆ ತಮ್ಮ ಒಂದು ಗ್ರಾಮದಲ್ಲಿ ಶುದ್ಧವಾದಂತಹ ಒಂದು ಫಿಲ್ಟರ್ ನೀರಿನ ವ್ಯವಸ್ಥೆನೂ ಇದೆಯಾ?
ಫಿಲ್ಟರ್ ನೀರು ಘಟಕ ಇತ್ತು, ಅದನ್ನ ನಮ್ಮ ಧರ್ಮಸ್ಥಳದ ಅದರಿಂದ ಒಂದು ಆಗಿತ್ತು. ಅದೇನ್ ಸ್ವಲ್ಪ ಕಾರಣಾಂತರಗಳಿಂದ ಅದು ನಾವ್ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ. ಅದನ್ನ ಮಾಡಕ್ಕೆ ಈಗ ಆಗ್ತಿಲ್ಲ ಅಂತ ರಿಪೇರಿ ಇದೆ. ಬಟ್ ನಾವು ಈಗ ನೇರವಾಗಿ ಡಿಪಾರ್ಟ್ಮೆಂಟ್ ಲೆಟರ್ ಕೊಟ್ಟಿದ್ದೀವಿ. ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟದ್ರಿಂದ ಅವ್ರು ನಾವು ಬಂದು ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದು ಇನ್ನೂ ನೋಡಿಲ್ಲ ಅದನ್ನ.
ಒಟ್ಟಿನಲ್ಲಿ JJM ಸಂಪೂರ್ಣವಾಗಿ ತಮ್ಮ ಗ್ರಾಮದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಓಕೆ,
ಜನರಿಗೆ ಉತ್ತಮವಾದಂತಹ ಕುಡಿಯುವ ನೀರು ಸಿಗ್ತಾ ಇದೆ ಪ್ರಸ್ತುತವಾಗಿಯೂ ಸಹ.
ಸಿಗ್ತಾ ಇದೆ.
ಸರ್, ನರೇಗಾ ಚಟುವಟಿಕೆಗಳ ಬಗ್ಗೆ ತಿಳಿಸೋದಾದ್ರೆ, ನರೇಗಾ ಚಟುವಟಿಕೆಗಳು ತಮ್ಮ ಗ್ರಾಮದಲ್ಲಿ ಯಾವ ರೀತಿ ಅಭಿವೃದ್ಧಿಯ ಪಥಕ್ಕೆ ತಮ್ಮ ಗ್ರಾಮವನ್ನ ತಲುಪಿಸಿದೆ ಅನ್ನೋದ್ರ ಬಗ್ಗೆ ತಿಳಿಸೋದಾದ್ರೆ.
ನರೇಗಾ ಇದರಲ್ಲಿ ಸರ್ ನಮಗೆ ತುಂಬಾ ಪಂಚಾಯತಿಗೆ ಬರೋದಂಥದ್ದು ನರೇಗಾನೆ.
ಹೌದು.
ನಾವು ಪಂಚಾಯತಿ ಮೆಂಬರ್ ಆಗಿದ್ದುಕೊಂಡು ಕೆಲ ಜನಗಳಿಗೆ ಅವರ ಏನು ತೊಂದರೆಗಳಿದೆ, ಮನೆ ಆಗಿರ್ಬೋದು, ಮತ್ತೆ ರಸ್ತೆಗಳಾಗಿರ್ಬೋದು, ಮತ್ತೆ ದನ ಕೊಟ್ಟೆಗಳಾಗಿರ್ಬೋದು, ಇಂಗಗುಂಡಿಗಳಾಗಿರ್ಬೋದು, ಸ್ವಂತದಕ್ಕೆಲ್ಲ ಎನರ್ಜಿಲೇ ಮಾಡ್ಬೇಕು. ಅದನ್ನ ನರೇಗಾದ ತುಂಬಾ ಇದೆ. ಅಂದ್ರೆ ಸ್ವಲ್ಪ ಇವಾಗ ಸ್ವಲ್ಪ ಟೈಟ್ ಮಾಡೋದ್ರಿಂದ ಕೆಲಸಗಳು ಮಾಡೋಕೆ ಅವ್ರ ಕೆಲವು ಆಗ್ತಾ ಇಲ್ಲ, ಬಿಲ್ಗಳಾಗ್ತಾ ಇಲ್ಲ, ಅದರಿಂದ ತೊಂದರೆ ಆಗ್ತಾ ಐತೆ. ನಾವು ನರೇಗಾದಲ್ಲಿ ಮಾತ್ರ ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಒಂದು ರಸ್ತೆನೂ ಬಿಟ್ಕೊಟ್ಟಿಲ್ಲ ನಾವು, ಮೆಟ್ಲಿಂಗ್ ರಸ್ತೆನ. ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು, ಜಮೀನುಗಳಿಗೆ ಹೋಗುವಂತ ರಸ್ತೆಗಳು, ಅದು ಒಂದನ್ನು ಬಿಟ್ಕೊಟ್ಟಿಲ್ಲ.
ಹೌದು,
ನಮ್ಮಲ್ಲಂತೂ ಸುಮಾರು 1 ಕೋಟಿ ಗಟ್ಟಲೆ ಕೆಲಸ ನಡೆದಿದೆ.
1 ಕೋಟಿಯಷ್ಟು ಕೆಲಸವನ್ನು
ಕೆಲಸ ಮಾಡಿದೀವಿ. ಕೆಲಸ ಬ್ಯಾಲೆನ್ಸ್ ಇಲ್ಲ ಹಂಗಾಗಿದೆ ಈಗ. ರಸ್ತೆಗಳಂತೂ ತುಂಬಾ ಮಾಡಿದೀವಿ.
ಜನರಿಗೆ ಉತ್ತಮವಾಗಿ ಬೇಕಾಗಿರುವಂತದ್ದೇ ರಸ್ತೆ.
ರಸ್ತೆಗಳು ಜನಗಳಿಗೆ ನಮ್ಮಲ್ಲಿ ಕಪ್ಪು ಮಣ್ಣು ಕೊಡೋದ್ರಿಂದ ದನ ಹೋಗಕ್ಕೆ ಆಗ್ತಿರ್ಲಿಲ್ಲ, ಟ್ರ್ಯಾಕ್ಟರ್ ಹೋಗಕ್ ಆಗ್ತಿರ್ಲಿಲ್ಲ, ಬೈಕ್ ಹೋಗಕ್ ಆಗ್ತಿರ್ಲಿಲ್ಲ.
ರಸ್ತೆಗಳು ಉತ್ತಮವಾಗಿರ್ಬೇಕು. ಹೌದು, ಹೌದು.
ಅಂತಲ್ಲಿ ಇವತ್ತು ಅದೊಂದು ಜನಗಳಿಗೆ ಬಹಳ ಅನುಕೂಲ ಆಗಿದೆ. ಯಾವ್ದು ಎಲ್ಲೂ ನಮ್ಗೆ ಬ್ಯಾಲೆನ್ಸ್ ಇಲ್ಲ, ಎಲ್ಲೆಲ್ಲಿ ಇದೆ ಮೂಲನ ಹುಡುಕೊಂಡು ಕೆಲಸ ಮಾಡಿದೀವಿ ಸ್ಟಾರ್ಟಿಂಗ್ ಬಂದ ತಕ್ಷಣ.
ಹೌದೌದು.
ಹಾಗಾಗಿ ಅದಾದ್ಮೇಲೆ NRG ನಮ್ಗೆ ಈ ದನಗಳಿಗೆ ಕೊಟ್ಟಿಗೆಗಳು ಕೊಡುತ್ತಾರೆ.
ಹೌದು, ಖಂಡಿತ.
ಅದು ಬಹಳ ಅನುಕೂಲ. ಅದು ಅದರಿಂದ ಎಷ್ಟೋ ಜನಗಳು ಎಲ್ಲ ಕೊಟ್ಟಿಗೆ ಕಟ್ಕೊಂಡು ಸಡ್ಗ ಅದನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಮುಂಚೆ ದನದ ಕೊಟ್ಟಿಗೆಗಳಿಗೆ ಜನಗಳಿಗೆ ತುಂಬಾ ತೊಂದರೆ ಇತ್ತು.
ತೊಂದರೆ ಇತ್ತು.
ಈ ನಮ್ಮ ಒಂದು H D Kote taluk ಆಗಿರ್ಬೋದು, Saragur ತಾಲೂಕು ಆಗಿರ್ಬೋದು, ಒಂದು ಕಾಡಿನ ಅಂಚಿನಲ್ಲಿರುವ ತಾಲೂಕಾಗಿರೋದ್ರಿಂದ ಕಾಡು ಪ್ರಾಣಿಗಳ ಒಂದು ಹಾವಳಿ ಸ್ವಲ್ಪ ಹೆಚ್ಚಾಗೇ ಇತ್ತು.
ಹೌದು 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 ಹೌದು
ಇದರಿಂದಾಗಿ ಜನಗಳಿಗೆ ಅದರ ಭಯ ಇತ್ತು, ಜಾನುವಾರುಗಳಿಗೆ ತೊಂದರೆ ಆಗ್ಬೋದು, ಪ್ರಾಣಿಗಳು ಊರಿನ ಒಳಗಡೆನೆ ಬರೋದ್ರಿಂದ ಈ ರೀತಿ ತೊಂದರೆಗಳಾಗ್ತಿತ್ತು.
ಹೌದು ಹೌದು ಆಗ್ತದೆ.
ಬಟ್ NRG ನಲ್ಲಿ ಈ ರೀತಿ ಒಂದು ಸೌಲಭ್ಯವನ್ನು ದೊರಕಿಸ್ಕೊಟ್ಟಿರೋದ್ರಿಂದ ಸರ್ಕಾರ ಜನಗಳು ತಮ್ಮದೇ ಆದಂತಹ ಒಂದು ಸೆಪರೇಟ್ ಕೊಟ್ಟಿಗೆಯನ್ನ ಕಟ್ಕೊಂಡು ತಮ್ಮ ಜಾನುವಾರುಗಳನ್ನ ಅದರಲ್ಲಿ ಕಟ್ಕೊಂಡು ರಕ್ಷಣೆಗೂ ಸಹ ಅದೊಂದು ದಾರಿಯನ್ನೇ ಆಗಿದೆ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು. ಅದನ್ನ ಮಾಡ್ಬೇಕು ಸರ್. ಅದಕ್ಕೆ ನಾವು ಜನಪ್ರತಿನಿಧಿ ಇದ್ಕೊಂಡು ನಾವು ನಮ್ಮ ಪಂಚಾಯತಿಗೆ, ಗ್ರಾಮ ಪಂಚಾಯತಿ ಜನಪ್ರತಿನಿಧಿ ಬಿಟ್ಟಿರ್ತಾರೆ. ನಾವು MLA ಎಲ್ಲೂ ಮಾಡೋಕ್ಕಾಗಲ್ಲ, ಸರ್ಕಾರದಿಂದ ಕೊಟ್ಟಿರ್ತಾರೆ.
ಹೌದು.
ಈಗ MLA ಕೆಲಸ ಏನ್ ಮಾಡ್ಬೇಕು ಮೇನ್ ನಾವು ಅವ್ರು ಮಾಡ್ತಾ ಇದ್ದಾರೆ. ನಾವು ಜನಪ್ರತಿನಿಧಿ ಇದ್ಕೊಂಡು ಅವ್ರಿಗೆ ಏನ್ ಕೆಲಸಗಳು ಮಾಡ್ತಾರೆ, ನಮ್ಮ ಕೆಲಸಗಳು ಏನಿದೆ, NRG ಏನ್ ಮಾಡ್ಬೇಕು ಅದನ್ನ ನಾವು ಮಾಡಿದೀವಿ.
ಹೌದು.
ಅದು ಕೆಲವು ಜನ MLA ಏನ್ ಮಾಡ್ತಾರೆ ಗೊತ್ತಿಲ್ಲದವ್ರು ಈಗ ಬಂದಿರ್ತಾರೆ, ಅವ್ರೇನ್ ಮಾಡ್ತಾರೆ ಅಂದ್ರೆ ಗೊತ್ತಿರಲ್ಲ, NRG ಬಗ್ಗೆ ಏನು ಅಂದ್ರೆ ಗೊತ್ತಿರಲ್ಲ.
ಖಂಡಿತ. ಹೌದು. ಹೌದು.
ಹಾಗಾಗಿ ಈಗ ನೋಡಿ, ಜನಗಳ ಹತ್ರಕ್ಕೆ ಹೋಗ್ತೀವಿ, ನೋಡಪ್ಪ ನೀವು ಬಚ್ಚಲ ಗುಂಡಿ ನೀರು ಬಿಡೋದನ್ನ ನಿಮ್ಮ ಮನೆ ಹತ್ರ ಬಚ್ಚ ಇರ್ತದೆ, ಒಂದು ಗುಂಡಿ ಮಾಡ್ಕೊಳ್ಳಿ, ಹಿಂಗ ಗುಂಡಿಗಳನ್ನ ಮಾಡಿಸ್ಕೊಟ್ಟಿದ್ದೀವಿ. ಬಚ್ಚಲ ನೀರುಗಳನ್ನ ಅಲ್ಲೇ ಬಿಡಿ, ಅದು ಫಿಲ್ಟರ್ ಆಗುತ್ತೆ, ನೀರಲ್ಲಿ ಹೋಗುತ್ತೆ. ನೀವು ಬಚ್ಚಲು ಬಿಟ್ಟ ಸೊಳ್ಳೆಗಳು ಬರ್ತವೆ.
ಹೌದು. ಖಂಡಿತ.
ಹಾಗಾಗಿ ನೀವು ಹಿಂಗ ಗುಂಡಿ ಮಾಡ್ಕೊಂಡು ಅಲ್ಲಿಗೆ ಬಿಟ್ರೆ ಆ ನೀರು ನಿಮಗೆ ಫಿಲ್ಟರ್ ಆಗಿ ಇದಾಗತ್ತೆ.
ಹೌದು.
ಅದನ್ನು ಮಾಡ್ಕೊಟ್ಟಿದ್ದೀವಿ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ನಾವು ಶೌಚಾಲಯಕ್ಕಂತೂ ಬಹಳ ಒತ್ತು ಕೊಟ್ಟಿದ್ದೀವಿ.
ಬಯಲು ಮುಕ್ತ ಗ್ರಾಮವನ್ನ ಮಾಡಿದ್ದೀರಾ?
ಬಯಲು ಮುಕ್ತ ಮಾಡ್ಬೇಕು ಅಂತ ಮಾಡಿದೀವಿ. ಇನ್ನೂ ಒಂದು 10% ಇದೆ, ಅದಿನ್ನೂ ಹೋಗಿಲ್ಲ.
ಹ್ಮ್ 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 ಹ್ಮ್
ನಾವು ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ಬಂದಾಗೆಲ್ಲ ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ಏನಂದ್ರೆ ಅನ್ಕೊಬಿಟ್ಟಿದ್ರೆ ಅಂದ್ರೆ ನಮ್ ಗುಂಡಿ ತುಂಬಾ ಬಿಡ್ತದೆ, ನಾಳೆ ದಿನ ತೆಗಿಸಕ್ಕೆ ದುಡ್ಡು ಕೊಡ್ಬೇಕು.
ಹ್ಮ್ ಹ್ಮ್ ಅದನ್ನ ತಗ್ಸೋದಿಕ್ಕೆ ಅದಕ್ಕೆ ಸೆಪರೇಟ್ ದುಡ್ಡು ಕೊಟ್ಟು ಬರ್ಬೇಕಾಗತ್ತೆ.
ಈ ಮಟ್ಟಕ್ಕೂ ಹೆಚ್ಚಿನ ಜನಗಳು ಯೋಚನೆ ಮಾಡ್ತಾ ಇದ್ದಾರೆ. ಅವ್ರು ಬಾತ್ರೂಮ್ ಕಟ್ಕೊಂಡಿದೀವಿ, ನಾವು ನೈರ್ಮಲ್ಯ ಕಾಪಾಡ್ಬೇಕು ಅಂತನೂ ಯೋಚನೆ ಮಾಡ್ತಾ ಇಲ್ಲ ಅವರು.
ಹೌದೌದು. ಹ್ಮ್. ಹೌದು.
ಈಗ ಇನ್ನೊಂದರ ಥಿಂಕ್ ಮಾಡ್ತಾ ಇದ್ದಾರೆ.
ಅವ್ರು ಈ ರೀತಿಯಾಗಿ ಥಿಂಕ್ ಮಾಡ್ತಿರೋದ್ರಿಂದಾನೇ ತುಂಬಾ ಹಿಂದುಳಿತಾ ಇದೀವಿ.
ಹೌದು, ಹಿಂದುಳಿತಾ ಇದೆ.
ಹೌದು, ಅದ್ರ ಬಗ್ಗೆನೂ ಅವ್ರಿಗೆ ಅರಿವು ಮೂಡಿಸ್ಬೇಕು. ಏಕೆಂದ್ರೆ ಬಾತ್ರೂಮ್ಗಳನ್ನ ಸರ್ಕಾರ ಅಷ್ಟೊಂದು ಇದನ್ನ ವಹಿಸ್ಕೊಂಡು ಮಾಡ್ಕೊಟ್ಟಿರೋದು ನೈರ್ಮಲ್ಯವನ್ನು ಕಾಪಾಡಬೇಕು ಅನ್ನೋ ಉದ್ದೇಶದಿಂದಾನೆ.
ಹೌದೌದು
ಆದ್ರೆ ಅದನ್ನ ಅವರು ಬಳಸ್ಕೊಳ್ಳೋದ್ರಲ್ಲೇ ಹಿಂಜರಿತಾ ಇದ್ದಾರೆ.
ಹೌದು
ಅದಕ್ಕೆ ಅವ್ರ ಅರಿವನ್ನ ಮೂಡಿಸಿದ್ರೆ ಖಂಡಿತವಾಗಿ ಬಳಸ್ಬೋದು ಅವರು.
ಹೌದು, ಬಳಸ್ಬೋದು. ಮನೆಗಳಲ್ಲಿ ಎನರ್ಜಿದು ಮಾಮೂಲಿ 200 ಒಂದು 20,000 ರೂಪಾಯಿ ಹಾಕ್ತಾರೆ ಅಕೌಂಟ್ಗೆ.
ಹ್ಮ್. ಹ್ಮ್ ಹ್ಮ್.
ಅವ್ರಂದ್ರೆ ಎನರ್ಜಿಯಿಂದ ಕೂಲಿ ಕೆಲಸದ ಅಂತ ಅದು ಹಾಕ್ತಾರೆ. ಅದ್ರಲ್ಲೂ ಅವ್ರಿಗಿದೆ ಮನೆಗಳಿಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ನಮ್ಮ ಸರ್ಕಾರದ ಈಗ ಇತ್ತೀಚೆಗೆ ನಮಗೆ ಈ ಬ್ಯಾಚಲ್ಲಿ ಬಂದಾಗ ಮನೆಗಳೇ ಬಂದಿಲ್ಲ.
ಹ್ಮ್ ಹ್ಮ್. ತಮ್ಮ ಗ್ರಾಮದಲ್ಲಿ ಮನೆಗಳ ಅವಶ್ಯಕತೆ ಇದೆಯಾ ಅಥವಾ ಎಲ್ಲರೂ ಕಟ್ಕೊಂಡಿದ್ದಾರಾ?
ಒಂದೊಂದು ಮನೆ ಅವಶ್ಯಕತೆ ಇದೆ. ಬಟ್ ಏನಾಗಿದೆ ಸರ್, ಮನೆಗಳ ಸರ್ಕಾರ ಏನ್ ಮಾಡ್ಬೇಕಂದ್ರೆ ನಮ್ಮ ಗ್ರಾಮ ಹಳ್ಳಿ ಗ್ರಾಮಗಳಿಗೆ ಅಮೌಂಟ್ ಅನ್ನು ಜಾಸ್ತಿ ಮಾಡಬೇಕು.
ಹ್ಮ್. ಹ್ಮ್. ಹೌದು.
ಯಾಕಂದ್ರೆ ನಮ್ಮಲ್ಲಿ ಕೊಡೋದೀಗ 1,80,000, ಜನರಲ್ಗೆ ಬರೀ 1,30,000.
ಹ್ಮ್. ಹೌದು.
ಅವ್ರು ಒಂದು ಬೇಸ್ಮೆಂಟ್ ಮಾಡೋಕ್ಕಾಗಲ್ಲ.
ಖಂಡಿತ.
ಇವ್ರು ಏನ್ ಮಾಡ್ತಾರೆ, ಸರ್ಕಾರ ಏನ್ ಮಾಡ್ತಾರೆ ಅಂದ್ರೆ ಸಿಟಿ ಟೌನ್ ಇರೋರ್ಗೆ 5 ಲಕ್ಷ ಮಾಡ್ತಾರೆ, ಟೌನ್ ಇರೋರ್ಗೆ 5 ಲಕ್ಷ ಮಾಡ್ತಾರೆ ಒಂದು ಮನೆಗಳನ್ನ.
ಹ್ಮ್. ಹ್ಮ್.
ನಮ್ಮ ಪಂಚಾಯತಿ ಲೆವೆಲ್ಲಿ 1 ಲಕ್ಷ 1 ಲಕ್ಷ ಕಟ್ಟಡಕ್ಕೆ ಬಹಳ ಹಿಂಸೆ ಆಗುತ್ತೆ.
ಹೌದು.
ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಎಲ್ಲ ಹಿಂದುಳಿದ್ರಿಂದ ಕಷ್ಟ ಇರೋದ್ರಿಂದ ಆಕ್ಚುಲಿ ನಮ್ಮ ಗ್ರಾಮಗಳಿಗೆ ಮಾಡಬೇಕು, ಒಂದು 5 ಲಕ್ಷನಾದ್ರು ಮಾಡಬೇಕು.
ಹ್ಮ್. ಹೌದು. ಆ.
ಕೆಲವು ಏನ್ ಮಾಡ್ತಾರೆ, ಮನೆಗಳನ್ನ ತಗೋತಾರೆ, ನಾವು ಕಟ್ಟೆ ಬಿಡ್ತೀವಿ ಅನ್ಕೊಂಡು ಅವ್ರ ಕಷ್ಟಗಳಿರ್ತದೆ, ಕಟ್ಟಕ್ಕಾಗಲ್ಲ.
ಹ್ಮ್. ಹೌದು. ಹೌದು.
ವರ್ಕಾಟೆಲ್ಲ ವಿಷಯ ಮಾಡಿರ್ತೀವಿ, ಅವ್ರ ಹೆಸರು ಮನೆಗಳೆಲ್ಲ ಹೋಗಿರ್ತದೆ, ಎಷ್ಟೋ ಜನ ಲಾಪ್ಸ್ ಆಗಿದೆ.
ಹ್ಮ್. ಹೌದು. ಹಣದ ಕೊರತೆ ಇದ್ದಾಗ ಆ ರೀತಿ ಹಾಗೆ ಆಗುತ್ತೆ ಖಂಡಿತವಾಗಿನೂ.
ಹೌದು,
ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಂಡು ಕೊಡುವಂತ ಒಂದು ಅನುದಾನವನ್ನ,
ಸರ್ಕಾರದಿಂದ ಗಮನ ಹರಿಸಿದ್ರೆ ಸ್ವಲ್ಪ ಹಳ್ಳಿ ಕಡೆ ಈ ತರ ಗಮನ ಹರಿಸಿದ್ರೆ ಅಂದ್ರೆ ಅವರು RCC ಅಂತೂ ಹಾಕೊಳ್ಳಲ್ಲ, ಒಂದು ಸೀಟರ್ ಹಾಕೊಳ್ಳೋ ಮಟ್ಟಕ್ಕೆ ಕೊಡ್ಲೇಬೇಕಾಗುತ್ತೆ,
ಹೌದು, ಕೊಡುವಂತ ಅನುದಾನವನ್ನ ಸ್ವಲ್ಪ ಮಟ್ಟಿಗಾದ್ರೂ ಹೆಚ್ಚಿಗೆ ಮಾಡಿದ್ರೆ.
ಹೆಚ್ಚಿಗೆ ಮಾಡ್ಲೇಬೇಕು. ಟೌನಿಗೆ ಬೇರೆ ನಮ್ಗೆ ಟೌನ್ ಇರೋದು ಸ್ವಲ್ಪ ಬಿಸ್ನೆಸ್ ಇರ್ತಾರೆ, ಜನಗಳು ಸ್ವಲ್ಪ ಚೇಂಜ್ ಆಗಿರ್ತಾರೆ, ಅದನ್ನ ಹಳ್ಳಿ ಕೊಡ್ಬೇಕು.
ಹೌದು. ಹೌದು. ಹ್ಮ್.
ಇದನ್ನ ಸರ್ಕಾರಕ್ಕೆ ನಾ ಇದನ್ನ ಮನವಿ ಮಾಡಿ ಕೇಳ್ಕೊತೀನಿ,
ಹೌದು, ಖಂಡಿತವಾಗಿ ಅದರಿಂದ ಜನಗಳಿಗೂ ಸಹ ಅನುಕೂಲ ಆಗತ್ತೆ.
ಅನುಕೂಲ ಆಗುತ್ತೆ.
ಎಲ್ಲರೂ ಸಹ ಬಡವರು, ರೈತರು ಬದುಕ್ತಾ ಇರೋದೇ ಹಳ್ಳಿಗಾಡಿನಲ್ಲಿ.
ಹೌದು,
ಅವರಿಗೆ ಖಂಡಿತವಾಗಿ ಸಹ ಮನೆ ಬೇಕೇ ಬೇಕು.
ಮನೆ ಬೇಕೇ ಬೇಕು,
ಅಂತವರಿಗೆ ಇವರು ಅನುದಾನವನ್ನ ಕೊಡುವಂತ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನವನ್ನ ಕೊಟ್ರೆ ಜನಗಳಿಗೂ ಸಹ ಹೆಲ್ಪ್ ಆಗುತ್ತೆ.
ಹೆಚ್ಚಿನ ಮಾಡಬೇಕು. ಮತ್ತೆ ನರೇಗಾದಲ್ಲಿ ಅಂದ್ರೆ ನಮ್ಗೆ ಈಗ ಜಮೀನುಗಳಿಗೆ ತೆಂಗುನ ಹಾಕುವುದು, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಶ್ರೀಗಂಧ ಆಗಿರ್ಬೋದು, ಈ ಸಾಗುನಿ, ಅದನ್ನು ಎನರ್ಜಿ ಎಷ್ಟೋ ಜನ ತುಂಬಾ ಜನ ಹಾಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸಾಗುಣಿ, ತೇಗು. ಹ್ಮ್ ಹ್ಮ್ ಹ್ಮ್.
ಕೆಲವು ಜನ ಜಮೀನು ಇರೋಂಥವ್ರು ಹಾಕೊಂಡಿದ್ದಾರೆ.
ಹ್ಮ್. ಹ್ಮ್.
ತೆಂಗುಗೂ ಈಗ 38,000 ಒಂದು ಎಕರೆಗೆ ಬರ್ತದೆ.
ಹ್ಮ್.
ತೆಂಗು ಗಿಡ ಹಾಕಿದ್ಮೇಲೆ ಆ ತೋಟಗಾರಿಕೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಗಿಡ ಹಾಕಿದ್ಮೇಲೆ ಒಂದು ನೋಡ್ತಾರೆ, ನೋಡಾದ್ಮೇಲೆ ಅವ್ರಿಗೆ ಏನು ಎನರ್ಜಿ ಮುಖಾಂತರ ಏನು ಕೊಡ್ಬೇಕು ಅದನ್ನ ರೈತರಿಗೆ ಅರಿವು ಮೂಡಿಸಿದೀವಿ,
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು, ಸರ್ಕಾರದ ಸೌಲಭ್ಯಗಳನ್ನ ಬಳಸ್ಕೊಳ್ಳೋದಕ್ಕೆ ಜನಗಳಿಗೆ ಅರಿವನ್ನ ಮೂಡಿಸಿದ್ದೀರಾ.
ತಗೊಳ್ಳಿ ತಗೊಳ್ಳಿ ಅಂತ, ಜಮೀನಿರೋರು ಅಂತವ್ರಿಗೆ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್.
ಅದು ಒಂದು ಏನೆಲ್ಲ ಬಹಳ ಅನುಕೂಲ ಇದೆ ಅದು.
ಹ್ಮ್ ಹ್ಮ್. ಹೌದು, ಅದರಲ್ಲೂ ಸಹ ಜನಗಳಿಗೆ ಅನುಕೂಲ ಆಗುತ್ತೆ. ಹೇಗಿದ್ರು ತಮ್ಮ ತೋಟಗಳಲ್ಲಿ ಯಾವ್ದಾದ್ರು ಒಂದು ತೆಂಗು ಆಗಿರ್ಬೋದು, ಸಾಗುಣಿ ಆಗಿರ್ಬೋದು ಹಾಕೊಂಡಿರ್ತಾರೆ.
ಹೌದು ಹೌದು ಹೌದು
ಅದನ್ನ ಒಂದು ಸರ್ಕಾರದ ನಿಯಮಕ್ಕೆ ಒಳಪಡಿಸೋದ್ರಿಂದ ಜನಗಳಿಗೂ ಸಹ ಅನುಕೂಲ ಆಗುತ್ತೆ.
ಹೌದು.
ಅಯ್ಯೋ ಗೊತ್ತಾಗ್ಲಿ.
ಈ ದನ ಕರುಗಳಿಗೆ ಮೇವುವುದು, ಉಜ್ವಲ ಮೇವುಗಳಿಗೆ ತೊಟ್ಟಿಗಳನ್ನ ಮಾಡ್ಕೋಬಹುದು ಚಟುವಟಿಕೆಯಲ್ಲಿ ರೈತಗಳಿಗೆ.
ಹ್ಮ್ ಹ್ಮ್. ನರೇಗಾ ಚಟುವಟಿಕೆಯಲ್ಲಿ. ಹ್ಮ್ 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 ಹ್ಮ್. ಯಾವ ರೀತಿಯಾಗಿ ಅದು?
ಅದು ಉಜ್ವಲ ಮೇವು ಅಂತ ಬರುತ್ತೆ ಅದು.
ಹ್ಮ್ ಹ್ಮ್.
ಅದನ್ನ ಎಷ್ಟಡಿ ಒಂದು 15-15 ಅಡಿ ಏನೋ ತೊಟ್ಟಿ ತರ ಮಾಡ್ಕೊಂಡು ಅಲ್ಲಿಗೆ ಮೇವನ್ನ ಅಲ್ಲಿ ಶೇಖರಣೆ ಮಾಡಿ ಆ ಶೇಖರಣೆನ ದನಗಳಿಗೆ ಹಾಕುವಂಥದ್ದು ಎನರ್ಜಿಲಿ ಇದೆ, ಅದನ್ನು ಪಡ್ಕೋಬಹುದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ ಹಾ ಹಾ.
ಆಮೇಲೆ ನಮಗೆ ಮೀನು ತೊಟ್ಟಿ ಅಂತ ಬರ್ತದೆ.
ಉತ್ತಮವಾಗಿದೆ. ಮೀನು ತೊಟ್ಟಿ.
ಮೀನು ತೊಟ್ಟಿ, ಮೀನುಗಳ ಸಾಕಾಣಿಕೆಗೆ ಅದು ಸಹ 1.5 ಲಕ್ಷ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ತೊಟ್ಟಿ ಮಾಡಿ ಅದನ್ನ ಅಲ್ಲಿ ಮೀನುಗಳನ್ನ ಶೇಖರಣೆ ಮಾಡ್ಬೋದು.
ಹ್ಮ್.
ತುಂಬಾ ನಮ್ಮಲ್ಲಿ ಪಂಚಾಯತ್ ತುಂಬಾ ನಡೀತಿರ್ತದೆ. ಅಂದ್ರೆ ಕೆಲವು ಜನ ನೀರು ಸ್ವಲ್ಪ ಪ್ರಾಬ್ಲಮ್ ಇದ್ದು ಎಷ್ಟೋ ಜನ ಇದಾಗಿದ್ದಾರೆ, ಕೆಲವು ಜನ ಒಂದು 2-3 ಜನ ಜಮೀನಲ್ಲಿ ಮಾಡೋದಲ್ವ ಸರ್, ಹೊಳೆ ಹತ್ರ ಜಮೀನಲ್ಲಿ ಮಾಡಬೇಕು.
ಹಾ ಹಾ, ಮೀನು ಸಾಕಾಣಿಕೆ. ಹ್ಮ್. ಹ್ಮ್ ಹ್ಮ್. ಇಲ್ಲ ಅನ್ಸುತ್ತೆ ಜಮೀನಲ್ಲಿ ಮಾಡೋದಲ್ಲಿ.
ಜಮೀನಲ್ಲಿ ಇದೆ, ಅಲ್ಲಿ ಪಂಪ್ ಸೆಟ್ ಇರೋರು ಅಲ್ಲಿ ಈಗ ಸುಮಾರು ಎಷ್ಟಡಿ ಎಷ್ಟಡಿ ಅಂತ ಇರ್ತದೆ, ಹಳ ತೆಗೆದು ಅದೇ ಶೇಖರಣೆ ನಿರ್ಮಾಣ ಮಾಡಿ ಮೀನು ಸಾಕಾಣಿಕೆ ಮಾಡ್ಕೋಬಹುದು,
ಹಾ ಹಾ ಹಾ. ಹ್ಮ್ ಹ್ಮ್. ಮೀನು ತೊಟ್ಟಿಗಳನ್ನ ನಿರ್ಮಾಣ ಮಾಡಿ ಮೀನುಗಳನ್ನ ಸಾಕಾಣಿಕೆ ಮಾಡುವಂಥದ್ದು. ಮೀನು ಸಾಕಾಣಿಕೆಯನ್ನ ಪ್ರೋತ್ಸಾಹ ಉದ್ದೇಶದಿಂದ ಈ ಒಂದು ಇದನ್ನ ತಂದಿದ್ದಾರೆ.
ಮಾಡ್ಬೋದು. ಆಮೇಲೆ ಕೃಷಿ ಹೊಂಡ ತುಂಬಾ ನಡೆದಿದೆ ನಮ್ಮಲ್ಲಿ. ಕೆಲವು ಜನ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಸರ್, ನಮ್ಮಲ್ಲಿ ಉತ್ತಮವಾಗಿ ನೀರಿರೋದ್ರಿಂದ ಅಂಥದ್ದೇನು ಕೃಷಿ ಹೊಂಡದಾಗಿರ್ಬೋದು, ಅಂಥದ್ದೇನು ಜನಗಳಿಗೆ ಏನಂದ್ರೆ ಸ್ಟಾಕ್ ಮಾಡೋಂಥ ಅವಶ್ಯಕತೆ ಏನಿಲ್ಲ.
ಹ್ಮ್ ಹ್ಮ್. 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 ಹೌದು.
ಹಾಗಾಗಿ ನಡೆದಿದೆ ನಮ್ಮಲ್ಲಂತೂ ತುಂಬಾ ನಡೆದಿದೆ.
ಹ್ಮ್. ಹ್ಮ್ ಹ್ಮ್.
ಕೃಷಿ ಹೊಂಡ ತುಂಬಾ ನಡೆದಿದೆ, ಫಿಶ್ ಟ್ಯಾಂಕು ತುಂಬಾ ನಡೆದಿದೆ, ತುಂಬಾ ಇದೆ.
ಹ್ಮ್. ಹ್ಮ್.
ಅಂದ್ರೆ ಈ ಭತ್ತ ನಮ್ಮ ಸರ್ಕಾರ ಕೇಳೋದಂದ್ರೆ ಸ್ವಲ್ಪ ರೂಲ್ಸ್ ಚೇಂಜ್ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಏನಕ್ಕೆ ಮಾಡಿದ್ರೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ರೂಲ್ಸ್ಗಳನ್ನ ಎಲ್ಲ ಕೆಲಸ ಮಾಡ್ಬೇಕು ಅಂತ ಮಾಡ್ತಾ ಇದಾರೋ ಇಲ್ಲ, ಒಟ್ಟಿಗೆ ಸರ್ಕಾರದವ್ರು ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್. ರೂಲ್ಸ್ಗಳು ಚೇಂಜ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಆ ಕೆಲಸಗಳನ್ನ ಮಾಡೋದ್ರಲ್ಲಿ ತೊಂದರೆಗಳು ಸಹ ಆಗ್ತಾ ಇದೆ.
ಚೇಂಜ್ ತೊಂದರೆ ಆಗ್ತಾ ಇದೆ,
ಒಟ್ನಲ್ಲಿ ತಮ್ಮ ಒಂದು ಗ್ರಾಮದಲ್ಲಿ ನರೇಗಾ ಚಟುವಟಿಕೆಗಳು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಗ್ರಾಮದ.
ತುಂಬಾ ತುಂಬಾ ನಡೀತಿದೆ ಸರ್. ನಮಗೆ ನಾವು ಗೆದ್ದಂಥ ಸಮಯದಲ್ಲಿ ಒಂದು 3 ವರ್ಷ ತನಕ ತುಂಬಾ ಚೆನ್ನಾಗಿ ಉತ್ತಮವಾಗಿ ಜನಗಳಿಗೆ ಸೇವೆ ಚೆನ್ನಾಗಿ ಮಾಡಿದ್ವಿ,
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ನರೇಗಾ ಚಟುವಟಿಕೆಗಳಿಂದ ಗ್ರಾಮದ ಅಭಿವೃದ್ಧಿಗೆ ಉತ್ತಮ ಮಾರ್ಗನೇ ಆಗಿದೆ ಅಂತಾನೆ ಹೇಳ್ಬೋದು.
ಮಾರ್ಗ ಆಗಿದೆ. ಅದು ಬಿಟ್ಟು ಇನ್ನು ನಮ್ಮ ಪಂಚಾಯತಿಲಿ ಯಾವ ಸೋರ್ಸ್ ಇರಲ್ಲ.
ಹ್ಮ್ ಹ್ಮ್.
NRG ಬಿಟ್ರೆ ಈಗ NRG ನಮ್ಮ ಸರ್ಕಾರ ಕೇಳ್ಕೊಳ್ಳೋದು ಏನಂದ್ರೆ, NRG ಈ ಥರ ಟೈಟ್ ಮಾಡಕ್ ಹೋಯ್ತು ಅಂದ್ರೆ ನಾವು ಜನಪ್ರತಿನಿಧಿಗಳು ಕೆಲಸನೇ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹೌದು.
ನಮ್ಗಿರೋದೇ ಅದೊಂದೇ.
ಹ್ಮ್.
ನಮಗೆ 15 ಫೈನಾನ್ಸ್ 16 ಫೈನಾನ್ಸ್ ಇವು ಬರ್ತಾ ಇರ್ತದೆ.
ಹ್ಮ್.
ಅದರಲ್ಲಿ ಏನಿಲ್ಲ, ಬಂದ್ರೆ ಇವತ್ತೊಂದು 35 ಲಕ್ಷ ಇದಕ್ಕಾಗಿದ್ರೆ ಅದರಲ್ಲೇ ನಮಗೆ ವಿದ್ಯುತ್ ಶಕ್ತಿಗೆ ನಾವು ಏನು ನೀರು ಸರಬರಾಜು ಮಾಡ್ಕೋತೀವಿ ಪಂಪ್ಗಳಿಗೆ, ಅದೇ ಒಂದು ಸುಮಾರು ಲಕ್ಷ ಹೋಗುತ್ತೆ.
ಹ್ಮ್. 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 ಹ್ಮ್.
ಮತ್ತೆ ನಮ್ಮ ವಿದ್ಯುತ್ ದೀಪಗಳಿಗೆ ಬೀದಿ ದೀಪ ಅದಕ್ಕೆ ಸ್ವಲ್ಪ ಇಟ್ಕೋಬೇಕು.
ಹೌದು. ಹೌದು. ಹ್ಮ್.
ಹಂಗಾಗಿ ಅಲ್ಲೇ ಹೋದಾಗ ಇನ್ನು ಊರಿನ ಕೆಲಸ ಕಾರ್ಯಗಳಿಗೆ ಇವತ್ತೆಲ್ಲ ಒಂದು 70-80 ಸಾವಿರ ಸಿಗುತ್ತೆ ಒಂದು ಮೆಂಬರ್ಗಳಿಗೆ.
ಹ್ಮ್ ಹ್ಮ್.
ನಾವು 70-80 ಸಾವಿರ ತಗೊಂಡು ಒಂದು ವರ್ಷದಲ್ಲಿ ಏನು ಕೆಲಸ ಮಾಡ್ಬೋದು?
ಒಂದ್ ಮೆಂಬರ್.
ಇನ್ನು ಕಂದಾಯ ಕೇಳಕ್ಕೆ ಹೋಗ್ತು ಅಂದ್ರೆ ಸೀಸನ್ ಬರಲಿ ಅಂತಾರೆ.
ಹ್ಮ್. ಹಾಗಾದ್ರೆ ಸರ್, ಪ್ರಸ್ತುತವಾಗಿಯೂ ಸಹ ತಮ್ಮ ಗ್ರಾಮದಲ್ಲಿ ಕಾಡ್ತಾ ಇರೋ ಸಮಸ್ಯೆಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ನಮ್ಮಲ್ಲಿ ಕಾಡ್ತಿರೋ ಸಮಸ್ಯೆಗಳೇನಂದ್ರೆ ಮನೆಗಳಂತೂ ತುಂಬಾ ಕಾಡ್ತಾ ಐತೆ.
ಹ್ಮ್.
ಇನ್ನು ಕೆಲವು ಜನ ಹೆಂಚುಗಳ ಮನೆಗಳಲ್ಲೇ ಇದ್ದಾರೆ, ಇನ್ನು ಹಳೆ ಮನೆಗಳಲ್ಲೇ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅಂದ್ರೆ ಹಳೆಯ ಮನೆಗಳಲ್ಲೇ ವಾಸಿಸ್ತಾ ಇದ್ದಾರೆ. ಹ್ಮ್.
ನಾವೀಗ ಅಂಥವ್ರನ್ನ ಗುರ್ತು ಮಾಡಿ ಕೊಟ್ಟಿದ್ರು ಸುಧಾ ಅವ್ರು ಕಟ್ಟಕ್ಕೆ ಶಕ್ತಿ ಸಾಕಾಗ್ತಿಲ್ಲ.
ಹ್ಮ್.
ನಮ್ಗೆ ದುಡ್ಡು ನಮ್ಗೆ ತಿನ್ನಕ್ಕೆ ಆಗ್ತಿಲ್ಲಪ್ಪ, ದುಡ್ಡು ನಾವು ದುಡ್ಕೊ ಬರೋದಲ್ಲ. ಇವತ್ತು 300 ರೂಪಾಯಿ ಕೂಲಿ ಕೊಡ್ತಾರೆ.
ಹ್ಮ್.
ನೀವು ಮನೆ ಕಟ್ಟಿ ಅಂತ ನೀವು 1,80,000 ಕೊಟ್ರೆ ಅದು ಒಂದ್ ಹಂತದಲ್ಲಿ ಕೊಡಲ್ಲ.
ಹ್ಮ್.
ನೀವು ಒಂದ್ ಹಂತದಲ್ಲಿ ನೀವು ಕಟ್ಟ ಹಂತ ಹಂತವಾಗಿ ಕೊಡ್ತೀರಾ, ನಾವೆಲ್ಲಿ ಸಾಲ ಮಾಡಬೇಕು?
ಹೌದು. ಹಂತ ಹಂತವಾಗಿ ಕೊಡಲಾಗ್ತದೆ. ಹೌದು. ಹೌದು.
ಈ ಥರ ಸ್ವಲ್ಪ ಥಿಂಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದೊಂದು ತುಂಬಾ ಇದೆ. ಆಮೇಲೆ ನಮ್ಗೆ ನಾವು ಏನ್ ಕೇಳ್ಕೊಳ್ಳೋದು, ಜನಪ್ರತಿನಿಧಿ ಕೇಳ್ಕೊಳ್ಳೋದ್ರೆ ನಮ್ಮ MLA ಅವರು ಸ್ವಲ್ಪ ಕೆಲಸಗಳನ್ನ ಮಾಡ್ಬೇಕು, ತುಂಬಾ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮಲ್ಲಿ ಹಿಂದೆ ಇದ್ದಾಗ ಇದೇ ನಮ್ಮ ಅನಿಲ್ ಚಿಕ್ಕಮೋದ್ ಅವರು, ಅವ್ರಿಗೆ TSP ಈ ಕಡೆಯಿಂದ ಎಲ್ಲ ಕೆಲಸ ಬರ್ತಿತ್ತು. ಈಗ ಎಲ್ಲೂ ರಸ್ತೆಗಳು ನಡೀತಾ ಇಲ್ಲ, ಅದು ಬಂದ್ ಮಾಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಹಳ್ಳಿ ಕಡೆ ಏನಾಗಿದೆ ಅಂದ್ರೆ ರಸ್ತೆಗಳು ಸ್ವಲ್ಪ ಮೇನ್ ಆಗಿ ಬೇಕು, ಅದ ಪಂಚಾಯತ್ ಅವ್ರು ಮಾಡಕ್ಕಾಗಲ್ಲ. ನಮ್ಮ ಅನಿಲ್ ಚಿಕ್ಕಮೋದವರು ಎಲ್ಲಿ ಒಳ್ಳೊಳ್ಳೆ ಗ್ರಾಮಗಳಿದೆ ಅಲ್ಲಿ ನೋಡ್ಕೊಂಡು ಅಲ್ಲಿ ಒಂದ್ ಸ್ವಲ್ಪ ರಸ್ತೆಗಳನ್ನ TSP ರಸ್ತೆಗಳು ಏನಾಗಿದೆ ಅದು ಮಾಡ್ಕೊಟ್ರೆ ತುಂಬಾ ಉತ್ತಮ.
ಹೌದು, ಜನರಿಗೆ ಮುಖ್ಯವಾಗಿ ಬೇಕಾಗಿರೋದೇ ರಸ್ತೆಗಳು. ಸಂಚಾರಕ್ಕೆ ರಸ್ತೆಗಳು ಚೆನ್ನಾಗಿದ್ರೆ ಸಾರಿಗೆ ವ್ಯವಸ್ಥೆನೂ ಚೆನ್ನಾಗಿರುತ್ತೆ, ಆರೋಗ್ಯ ವ್ಯವಸ್ಥೆನೂ ಚೆನ್ನಾಗಿರುತ್ತೆ.
ಯಾವಾಗ ಗೊತ್ತಾಗತ್ತೆ ಅಂದ್ರೆ ನಮಗೆ ಮಳೆ ಬಿದ್ದಾಗಲೇ ರಸ್ತೆಗಳ ಬಗ್ಗೆ ಗೊತ್ತಾಗುತ್ತೆ. ಇಲ್ಲಿ ತನಕ ಬೇಸಿಗೆ ಟೈಮಲ್ಲಿ ಜನಗಳು ಏನು ಕೇಳಲ್ಲ, ಯಾಕಂದ್ರೆ ಕಲ್ಲು ಮಣ್ಣು ರೈತರಿಗೆ ಅದು ಅಭ್ಯಾಸ ಆಗಿರ್ತದೆ, ಅವ್ರಿಗೇನು ಹೇಳ್ಬೇಕಾಗಿಲ್ಲ. ಮಳೆ ಬಂದಾಗ ಪಾಪ ಅವರು ಹೋಗೋ ದಾರಿ ನಡ್ಕೊಂಡು ಹೋಗ್ಬೇಕಾದ್ರೆ, ಒಂದು ವೆಹಿಕಲ್ಸ್ ಬರ್ಬೇಕಾದ್ರೆ ಅವ್ರಿಗೆ ಒಂದು ಬಟ್ಟೆ ಮೇಲೆ ಹಾರುತ್ತೆ. ಅವಾಗ ಜನಗಳು ನಮ್ಮನ್ನ ಜನಪ್ರತಿನಿಧಿಗಳನ್ನ ಅವತ್ತು ನೆನ್ಸ್ಕೋತಾರೆ, ಇದೇನಪ್ಪ ಗೆಲ್ಸ್ಬಿಟ್ಟು ಏನು ಕೆಲಸ ಮಾಡಿಲ್ಲ ಅಂತ. ಹಾಗಾಗಿ ನಾವು ಪಂಚಾಯತಿಯಿಂದ ಏನ್ ಮಾಡಬಹುದು ಆ ಕೆಲಸಗಳನ್ನ ನಾವು ಮಾಡಿದೀವಿ. ಹೆಚ್ಚಿನ ಕೆಲಸಗಳನ್ನ ಯಾರು ಮಾಡ್ಬೇಕು ಅಂದ್ರೆ ನಮ್ಮ ತಾಲೂಕಿನ MLA ಮಾಡ್ಬೇಕು.
ಹೌದು, ಖಂಡಿತ ಅವರು ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಕೊಂಡು ಒಂದಷ್ಟು ತಮ್ಮ ಮೂಲಕನೇ ರಸ್ತೆಗಳಾಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಆರೋಗ್ಯ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ತಮ್ಮ ಒಂದು ತಾಲೂಕಿಗೆ ನಮ್ಮ ತಾಲೂಕಿಗೆ ಏನೇನು ಸೌಕರ್ಯಗಳು ಬೇಕು ಅದ್ರ ಬಗ್ಗೆ ಗಮನ ಹರಿಸಿ ಮಾಡಿದ್ರೆ ಅನುಕೂಲ ಆಗುತ್ತೆ.
ಮಾಡ್ಬೇಕು.
ಹಾಗಾದ್ರೆ ಸರ್, ಪ್ರಸ್ತುತವಾಗಿ ಗ್ರಾಮದ ಅಭಿವೃದ್ಧಿಯಲ್ಲಿ ತಮ್ಮ ಪಾತ್ರ ಆಗಿರ್ಬೋದು, ಯುವಕರ ಪಾತ್ರ ಆಗಿರ್ಬೋದು, ಜೊತೆಗೆ ಗ್ರಾಮದಲ್ಲಿ ವಾಸಿಸ್ತಾ ಇರುವಂತಹ ಸಾರ್ವಜನಿಕರ ಪಾತ್ರ ಆಗಿರ್ಬೋದು, ಯಾವ ರೀತಿ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನಮ್ಮಲ್ಲಿ ಯುವಕರಂತೂ ತುಂಬಾ ಫಾಸ್ಟ್ ಅಲ್ಲಿ ಇದ್ದಾರೆ. ನಮ್ಮಲ್ಲಿ ಪಂಚಾಯತ್ ಏನಾಗಿರ್ಬೋದು, ಅವ್ಯವಹಾರಗಳು ನಡೆದ್ರು ಸುಧಾ ಸಡದಾಗ ಒಂದು ಲೆಟರ್ ಕೊಡ್ತಾರೆ, ಯಾಕೆ ಮಾಡಿಲ್ಲ ಅಂತಾರೆ. ಆಮೇಲೆ ಅಧಿಕಾರಿಗಳನ್ನ ತರಟೆ ತಗೋತಾರೆ. ಕೆಲಸಗಳನ್ನ ಮಾಡಿಲ್ಲ ಅಂದಾಗ ಒಂದ್ ಈಸತ್ವಾಗಿ ಜನಗಳಿಗೆ ತೊಂದರೆ ಆಗಿರ್ತದೆ, ಒಂದ್ ಈಸತ್ತುಗಳಾಗಿರ್ಬೋದು, ಅವಕ್ಕೆ ದುಡ್ಡು ಆಮಿಷ ಹೊಡ್ಬೋದು ಇವರು. ಅವಾಗ ಬಂದಾಗ ಏನ್ ಕೊಡ್ಬೇಕು ಅಂತ ಪ್ರಶ್ನೆಗಳಾಗ್ತಾರೆ. ನಮ್ಮ ಹತ್ರ ಬಂದು ಕೆಲವು ಜನ ಕೇಳ್ಕೊತಾರೆ, ಕೆಲವು ಜನ ಕೇಳೋದಿಲ್ಲ. ಅವ್ರ ಕೆಲಸ ಆದ್ರೆ ಸಾಕು, ನೇರವಾಗಿ ಅಧಿಕಾರ ಹತ್ರ ಹೋಗ್ತಾರೆ. ಅಧಿಕಾರಿಗಳು ಏನ್ ಮಾಡ್ತಾರೆ, ಈಸ್ಕೊಂಡ್ ಮಾಡ್ಬಿಡ್ತಾರೆ. ನಮ್ಮ ಹತ್ರ ಬಂದಾಗ ನಾವೇ ಮಾಡ್ತೀವಿ, ಯಾಕಪ್ಪ ಕೊಡ್ಬೇಕು, ಕೆಲಸ ಮಾಡಪ್ಪ ಅಂತ ಹೇಳ್ತೀವಿ. ಹಾಗೆ ಯುವಕರು ಅದು ಹೇಳತ್ತಲ್ಲ, ಯುವಕರು ಸ್ವಲ್ಪ ಫಾಸ್ಟ್ ಅಲ್ಲಿ ಇದ್ದಾರೆ.
ಎಲ್ಲ ವಿದ್ಯಾವಂತರು ಇರೋದ್ರಿಂದ ಎಲ್ಲರೂ ಕೇಳೇ ಕೇಳ್ತಾರೆ.
ಇದಾರೆ, ಕೇಳ್ತಾರೆ.
ಇನ್ನು ಸಾರ್ವಜನಿಕರ ಪಾತ್ರದ ಬಗ್ಗೆ ತಿಳಿಸೋದಾದ್ರೆ,
ಸಾರ್ವಜನಿಕರು ಮುಂದೆ ಬರಬೇಕು. ಏನಕ್ಕಂದ್ರೆ ಕೆಲಸ ಮಾಡಿರ್ತಾರೆ, ಏನಾಗಿದೆ ಅಂತ ಕೇಳಲ್ಲ. ನಮ್ಮ ಹಳ್ಳಿ ಕಡೆ ಇದೇ ಒಂದು ಪ್ರಾಬ್ಲಮ್. ಪಂಚಾಯತಿಲಿ ಗೆಲ್ಸ್ಬೇಕಾದ್ರೆ ಮೆಂಬರ್ಗಳನ್ನ ಗೆಲ್ಸ್ಬಿಡ್ತಾರೆ, ಅವ್ರ ಕಷ್ಟ ಕಾಲ ಏನಾಗಬೇಕು ಅನ್ನೋದನ್ನ ಕೇಳಕ್ ಬರಲ್ಲ. ಇವ್ನ್ ನೆಕ್ಸ್ಟ್ ಬರ್ತಾರೆ, ನೆಕ್ಸ್ಟ್ ಬಂದಾಗ ಇವ್ನ್ ಮಾಡವ್, ಇವ್ನ್ ಈ ತರ ಮಾಡ, ಅವ್ನ್ ಮುಗಿಸಾವ್, ಈ ಪ್ಲಾನ್ ಮಾಡ್ತಾರೆ. ಈಗ ನಾವು ಜನಗಳನ್ನ ಕೇಳಕ್ ಏನಕ್ಕೆ ಹೋಗ್ತೀವಿ ಅಂದ್ರೆ, ನಿಮ್ ಸೇವೆ ಮಾಡ್ಬೇಕು, ಗೆಲ್ಸಿ ಅಂತ ನಾವು ಹೋಗ್ತೀವಿ, ಅವ್ರನ್ನ ಕಾಲ ಕೈ ಹಿಡಿದು ನಾವು ಮಾಡಕ್ ಹೋಗ್ತೀವಿ.
ಹೌದು. ಹ್ಮ್.
ಬಟ್ ಅವ್ರ ಕಷ್ಟಗಳನ್ನ ನಾವು ಗೆದ್ದಾದ್ಮೇಲೆ ಅವ್ರು ಬಂದು ನಮ್ಮ ಹತ್ರ ಹೇಳ್ಕೋಬೇಕು. ನಮ್ಗೆ ಗೊತ್ತಿರಲ್ಲ ಆಗ ಅವ್ರ ಕಷ್ಟಗಳೇನಂತ ನಮ್ಗೆ ಗೊತ್ತಿರಲ್ಲ.
ಹೌದು.
ಅವರು ಹಿಂಗಾಗಿದೆ ಹಿಂಗ್ ಮಾಡಿಸ್ಕೊಡಿ ಅಂತ ಕೇಳ್ಕೋಬೇಕು ನಮ್ಮನ್ನ.
ಹೌದು. ಕೇಳಬೇಕು.
ಹೀಗಾಗಿ ನಮ್ಮಲ್ಲಿ ಹಳ್ಳಿ ಜನಗಳು ಕೇಳ್ಕೊಳ್ಳೋದೇನಂದ್ರೆ, ಆದಷ್ಟು ಅವರು ಇದ್ರ ಬಗ್ಗೆ ಬಂದು ಪಂಚಾಯತಿಲಿ ಎಲ್ಲಾನು ಕೇಳ್ಕೊಂಡು ಕೆಲಸ ಮಾಡ್ಕೊಳ್ಳೋದು ಉತ್ತಮ.
ಹ್ಮ್. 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 ಹೌದು. ಜನರು ತಾವಾಗ ತಾವೇ ಬಂದು ಅದನ್ನ ಪ್ರಶ್ನೆ ಮಾಡಿದಾಗ ಮಾತ್ರ ಆ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಬಂದು ಅದಕ್ಕೆ ಪರಿಹಾರ ಸಿಗುತ್ತೆ.
ಹ್ಮ್ ಹ್ಮ್.
ಇವ್ರು ಯಾವಾಗ ಬರ್ತಾರೆ ಅಂದ್ರೆ, ಒಂದು ಗ್ರಾಮ ಸಭೆ ಅಂತ ಇಡ್ತೀವಿ, ಆ ಗ್ರಾಮ ಸಭೆಯಲ್ಲಿ ಬಂದು ಚರ್ಚೆ ಮಾಡ್ತಾರೆ.
ಹ್ಮ್.
ಆ ಗ್ರಾಮ ಸಭೆಯಲ್ಲಿ ಏನ್ ಚರ್ಚೆ ಮಾಡಿದಾಗ ಏನ್ ಮಾಡ್ತಾರೆ, ಎಷ್ಟು ದಿನ ಎಲ್ಲಿ ಹೋಗಿದ್ರಪ್ಪ, ಯಾಕೆ ನಮ್ಮ ಕಮ್ಯುನಿಟಿ ಬಂದೆ ಅಂತ ಈ ಮೆಂಬರ್ ಅಲ್ಲಿ ಕೇಳ್ತಾರೆ.
ಹೌದು. ತಮಗೆ ಯಾವ ರೀತಿ ತೊಂದರೆಗಳಾಗುತ್ತೋ ಅದೇ ಒಂದು ಸಂದರ್ಭದಲ್ಲೇ ಅದಕ್ಕೆ ಸಂಬಂಧಪಟ್ಟಂತವರನ್ನ ಪ್ರಶ್ನೆ ಮಾಡೋದ್ರಿಂದ ಆ ಸಮಸ್ಯೆಗಳು ಬಗೆಹರಿಯುತ್ತೆ.
ಅಲ್ಲೇ ಬಗೆಹರುತ್ತದೆ.
ತುರ್ತು ಸಂದರ್ಭದಲ್ಲೇ ಬಗೆಹರುತ್ತೆ. ಅದನ್ನ ಮುಂದಕ್ಕೆ ಹಾಕೊಂಡು ಹೋಗೋದ್ರಿಂದ ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿಯುತ್ತೆ.
ಹೌದೌದು, ಸಮಸ್ಯೆಗಳಾಗಿರುತ್ತೆ.
ಹಾಗಾದ್ರೆ ಸರ್, ತಮ್ಮ ಗ್ರಾಮದಲ್ಲಿ ಇನ್ನು ಯಾವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಜರುಗಬೇಕು ಮುಂದಿನ ದಿನಗಳಲ್ಲಿ, ಅದ್ರ ಬಗ್ಗೆ ತಿಳಿಸೋದಾದ್ರೆ?
ಸೊ ಗ್ರಾಮಗಳಲ್ಲಿ ನಮ್ಮ ಹಳ್ಳಿ ಜನಗಳು ಏನಾಗಬೇಕು ಅಂದ್ರೆ, ಸ್ವಲ್ಪ ಕೂಲಿ ಕಾರ್ಮಿಕರು ಸ್ವಲ್ಪ ಬಹಳ ಕಷ್ಟದಿಂದ ಹೋಗಿ ದಿನ ಬೆಳಗ್ಗೆ ಆಯ್ತು ಅಂದ್ರೆ ಅವ್ರ ಕಷ್ಟಗಳನ್ನ ಕೇಳೋರೇ ಆಗಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೂಲಿ ಅಂತ ಈಗ ಅವ್ರು ಒಂದು 300 ರೂಪಾಯಿ ಕೊಡ್ತಾರೆ ಅಷ್ಟೇ, ಅದು ಸ್ವಲ್ಪ ಜಾಸ್ತಿ ರಜೆ ಆಗಬೇಕು ಕೂಲಿ ಇದರಲ್ಲಿ.
ಹ್ಮ್ ಹ್ಮ್. ಹಾ ಹಾ. ಹ್ಮ್.
ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಹೋಗ್ತಾರೆ ಅವ್ರು ಕಷ್ಟಪಟ್ಕೊಂಡು ಬೆಳಗ್ಗೆ ಎದ್ದು. ಈಗ ನಮ್ಮ ಪಂಚಾಯತಿಯಿಂದ ನೀರು ಬಿಡ್ಬೇಕಾದ್ರೆ ಟೈಮಿಂಗ್ಸ್ ಇರಲ್ಲ, ಕರೆಂಟ್ ಇದ್ದಾಗ ನೀರು ಬಿಡಲೇಬೇಕು.
ಹೌದು.
ಆ ಕರೆಂಟ್ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೆಳಿಗ್ಗೆ 5 ಗಂಟೆಗೆ 4 ಗಂಟೆಗೆ ನೀರು ಬಿಡ್ಬಿಡ್ತಾರೆ.
ಹ್ಮ್.
ಪಾಪ ಹೆಂಗ್ಸ್ಗಳು ಎದ್ದು ಆ ಮನೆಗ ಮಕ್ಕಳನ್ನೆಲ್ಲ ನೋಡ್ಕೊಂಡು ಅಡುಗೆ ಮಾಡ್ಕೊಂಡು ಅವ್ರ ಸ್ನಾನಕ್ಕೆ ಮಾಡಕ ನೀರೆಲ್ಲ ಕಾಯಿಸಿ ಮತ್ತೆ ಅವ್ರು 6 ಗಂಟೆಗೆ ಹೊರಡ್ತಾರೆ ಅಂದ್ರೆ ಬಹಳ ಕಷ್ಟ ಇದೆ ಪಾಪ.
ಹ್ಮ್. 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 ಹೌದು.
ಹಾಗಾಗಿ ಸ್ವಲ್ಪ ಆ ಕೂಲಿನ ಸುಧಾ ಸ್ವಲ್ಪ ಸರ್ಕಾರ ಎಚ್ಚೆತ್ಕೊಂಡು ಜಾಸ್ತಿ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್. ದಿನಗೂಲಿ ಕಾರ್ಮಿಕರ ಜೀವನ ನಿಜವಾಗ್ಲೂ ಕಷ್ಟ ಇದೆ.
ಕಷ್ಟ ಕಷ್ಟ ಇದೆ.
ಅವರು ಊರಿಂದ ಊರಿಗೆ ತಮ್ಮ ಜೀವನವನ್ನು ಸಾಗಿಸೋದಕ್ಕೋಸ್ಕರನೇ ಕೆಲಸಕ್ಕೆ ಹೋಗಿ ಅದರಲ್ಲಿ ಸಂಪಾದನೆ ಮಾಡಿ ತಮ್ಮ ಜೀವನವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಊರಿಗೆ ಹೋಗಿ ಸಾಗ್ಸಕ್ಕೆ ಹೋಗಿ ನಡೆಸ್ಕೋತಾ ಇದ್ದಾರೆ,
ಇದರಿಂದಾನೇ ಅವರು ಒಂದು ಕೊಟ್ಟಿಗೆ ಮಾಡ್ಕೊಳ್ಳೋದಿಕ್ಕಾಗಿರ್ಬೋದು, ಮನೆಯನ್ನ ಮಾಡ್ಕೊಳ್ಳೋದಿಕ್ಕಾಗಿರ್ಬೋದು, ಶೌಚಾಲಯ ನಿರ್ಮಾಣ ಮಾಡ್ಕೊಳ್ಳೋದಿಕ್ಕಾಗಿರ್ಬೇಕು.
ಆಗ್ತಾ ಇದೆ
ಅದರಲ್ಲಿ ಅವರು ಯಾವ ರೀತಿ ಹಣವನ್ನು ಕ್ರೋಢೀಕರಣ ಮಾಡೋದು ಅನ್ನೋ ಒಂದು ಯೋಚನೆಯಲ್ಲೇ ಅವರು ಈ ರೀತಿಯ ಕಾರ್ಯಗಳಲ್ಲಿ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಇದು. ಹೌದೌದೌದು. ನಂಗೆ ಇದೇ ತರ ಸರ್, ಇದೇ ತರ ಆಗಿ ಕೇಳಕ್ ಹೋಯ್ತು ಅಂದ್ರೆ, ಈಗಪ್ಪ ನಮ್ಗೆ ಗೆಲ್ಸಿದ್ದೀರಾ, ನಾಳೆ ದಿನ ಏನ್ ಕೆಲಸ ಮಾಡ್ದಂತ ಕೇಳ್ತೀರಾ ನೀವು ಅಂತ ಅವ್ರು ಪ್ರಶ್ನೆ ಮಾಡಿದಾಗ ಏನಂತಾರೆ ಅಂದ್ರೆ, ನೋಡಪ್ಪ ಹಿಂದೆ ಎಲ್ಲ ನೀವು ಬಾತ್ರೂಮ್ ಕೊಟ್ಟರು ನಾವು ನೆನ್ಸ್ಕೋತೀವಿ, ಅದು ಕೂಲಿ ಮಾಡಿದ ಜನಗಳು ಹೆಂಗ್ಸ್ಗಳು, ನೀನ್ ಮಾಡ್ಕೊಟ್ರು ನಾವು ಇವತ್ತು ನೆನ್ಸ್ಕೋತೀವಿ, ನಾವೆಲ್ಲ ಬೈಲ್ಗೆ ಹೋಗ್ತಿದ್ದು, ಈ ಸತಿ ನೀನೇ ಮಾಡ್ಬಿಟ್ಟು ತಗೋಬಿಡು ಅಂತ.
ಹ್ಮ್. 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 ಹ್ಮ್ ಹ್ಮ್. ಹೌದು.
ನಾವು ಎಷ್ಟು ಜನಕ್ಕಂತ ಮಾಡಕ್ಕಾಗತ್ತೆ?
ಹ್ಮ್. ಹೌದು.
ನಮ್ಮ ಹತ್ರ ಎಷ್ಟು ಜನಕ್ಕಂತ ಈಗ ಬಿಲ್ ತಗೊಡ್ತಾರೆ ಪಾಪ, ಅದೇನ್ ತೊಂದರೆ ಇಲ್ಲ, ಕೆಲಸ ಮಾಡಿ ನಮ್ ಮೋಸ ಮಾಡೋದಂತ ತಗೊಡ್ತಾರೆ.
ಹ್ಮ್. ಹ್ಮ್.
ನಾವೀಗ ಒಬ್ರು ಎಷ್ಟು ಜನಕ್ಕೆ ಮಾಡಕ್ಕಾಗತ್ತೆ?
ಹ್ಮ್. ಹೌದು. ಕಷ್ಟ ಆಗತ್ತೆ.
ಹಾಗಾಗಿ ಈಗ ಮಾಡ್ಬೋದು, ಮಾಡೋದ್ರಿಂದ ಹೆಚ್ಚಾಗೇನಿಲ್ಲ. ಸ್ವಲ್ಪ NRG ಸ್ವಲ್ಪ ರೂಲ್ಸ್ ಚೇಂಜ್ ಮಾಡೋದ್ರಿಂದ ಪೇಮೆಂಟ್ಗಳಾಗ್ತಾ ಇಲ್ಲ ಈಗ.
ಹ್ಮ್ ಹ್ಮ್.
ಈಗ ನೋಡಿ, ನಾವು ಕೆಲಸ ಮಾಡಿದ್ವಿ, ಈಗ ಸ್ಕೂಲಲ್ಲಿ ಒಂದು ಪಾರ್ಕಿಂಗ್ ಕೆಲಸ ಮಾಡಿದೆ, ಟೈಲ್ಸ್ ಹಾಕಿ ಅದು ಫುಲ್ ಕಪ್ಪು ಮಣ್ಣು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಮಾಸ್ಟರ್ಗಳೆಲ್ಲ ಕೇಳ್ತಾರೆ, ಸರ್ ಇದನ್ನು ಮಾಡ್ಕೊಡಿ ಸರ್ ಮಾಡ್ಕೊಡಿ ಅಂತ.
ಹ್ಮ್ ಹ್ಮ್.
ಉತ್ತಮವಾಗಿ 5 ಲಕ್ಷದ ಎಸ್ಟಿಮೇಟ್ ಮಾಡಿಸಿ ಮಕ್ಕಳಿಗೆ ಟೈಲ್ಸ್ ಹಾಕ್ಸಿ, ಧ್ವಜಗಂಬ ಸುತ್ತ ಟೈಲ್ಸ್ ಹಾಕ್ಸಿ, ಈ ಜೆಂಟ್ಗಳು ಬರುತ್ತೆ ಸರ್, ಅದನ್ನೆಲ್ಲ ಹಾಕ್ಸಿ ಮಾಡಿದೆ.
ಹ್ಮ್. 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 ಹೌದು. ಹ್ಮ್.
ಇವತ್ತು ಇನ್ನೂ ಬಿಲ್ ಆಗಿಲ್ಲ ನನಗೆ.
ಹ್ಮ್. ಹ್ಮ್ ಹ್ಮ್.
ಕೆಲಸ ಆಗಿದೆ, ಬಟ್ ಅದರದ ಬಿಲ್ ಆಗಿಲ್ಲ.
ಬಿಲ್ ಆಗಿಲ್ಲ.
ಹ್ಮ್ ಹ್ಮ್
ಏನ್ ಮಾಡ್ತೀರಾ? ಹಂಗೆ ನಾವೀಗ ಜನಪ್ರತಿನಿಧಿಯಾಗಿದ್ದುಕೊಂಡು ನಮಗೂ ಕಷ್ಟ ಇರ್ತದೆ.
ಹೌದು.
ನಾವು ಬಂಡವಾಳ ಹಾಕ್ಸಿ ಬೇರೆ ಕಾಂಟ್ರಾಕ್ಟರ್ಸ್ ಅಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇರ್ತದೆ.
ಹೌದು. ಹೌದು. ಪ್ರತಿಯೊಂದು ರೂಲ್ಸ್ಗಳು ಸ್ವಲ್ಪ ಬದಲಾವಣೆಗಳಾಗಿ ಜನರಿಗೆ ಉಪಯೋಗ ಆಗುವಂತಹ ರೂಲ್ಸ್ ಗಳನ್ನ ಸರ್ಕಾರ ತಂದ್ರೆ ಅದರಿಂದ ಗ್ರಾಮದ ಅಭಿವೃದ್ಧಿನೂ ಸಹ ಆಗತ್ತೆ.
ಹೌದೌದು, ಅಭಿವೃದ್ಧಿ ಆಗತ್ತೆ
ಖಂಡಿತ ಸರ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಜನತೆಗಾಗಿರ್ಬೋದು, ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನನ್ನು ಹೇಳಲು ಬಯಸ್ತೀರಾ?
ಸರ್. Janadhwani ಅವರಿಗೆ ಕೇಳೋದಾದ್ರೆ, ಈ ನಾವು ಪಂಚಾಯತಿ ಜನಪ್ರತಿನಿಧಿಗಳಾಗಿದ್ಕೊಂಡು ನಾವು ಜನಗಳಿಗೆ ಹೇಳೋ ಬದಲು ನೀವು ಈ ಅರಿವು ಮೂಡಿಸ್ತಿರೋದು ಬಹಳ ಉತ್ತಮ.
ಹ್ಮ್ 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 ಹ್ಮ್
ಇದನ್ನ ಕೇಳೋರಿಗೆ ಅಥವಾ ಮತ್ತೆ ಇವರೆಲ್ಲರೂ ಸುಧಾ ಬಹಳ ತುಂಬಾ ನಿಮ್ಮ Janadhwani ಬಹಳ ತುಂಬಾ ಚೆನ್ನಾಗಿ ಬರ್ತದೆ.
ಹ್ಮ್ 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 ಹ್ಮ್
ಇದೇ ತರ ಅವರು ಕೇಳಿಕೊಂಡು ಸುಧಾ ಅರಿವನ್ನ ಮೂಡಿಸ್ಕೊಂಡು ಹೋದ್ರೆ ನಮ್ಮ ತಾಲೂಕು ಹಿಂದೆ ಹಿಂದೆ ಅಂತ ಇದ್ರೆ ಸಹ ಮುಂದೆ ಹೋಗೋಕೆ ಅವಕಾಶ ಆಗುತ್ತೆ,
ಹ್ಮ್ ಹ್ಮ್ ಖಂಡಿತ. ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಮ್ಮ ತಾಲೂಕಿನಲ್ಲೂ ಸಹ ಆದ್ರೆ ತಾಲೂಕು ಹಂತ ಹಂತವಾಗಿ ಮುಂದಿನ ಒಂದು ಹಂತಕ್ಕೆ ತಲುಪಬಹುದು, ಮುಂದುವರಿಬಹುದು ಅನ್ನೋದು ನಮ್ಮ ಆಶಯನೂ ಕೂಡ ಹೌದು.
ಮುಂದುವರೆದು.
ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಅದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ತನ್ನ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಪ್ರಿಯ ಕೇಳುಗರೆ, ಇದುವರೆಗೂ Nammuru ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಹೆಬ್ಬಲಗುಪ್ಪೆ ಗ್ರಾಮ ಪಂಚಾಯಿತಿಯ ಹೆಬ್ಬಲಗುಪ್ಪೆ ಗ್ರಾಮದ ಚುನಾಯಿತ ಸದಸ್ಯರಾದ ಶ್ರೀಯುತ ಕೃಷ್ಣ HB ರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ Nammuru ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
Nammuru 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 Nammuru.